ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಟೈಮ್ 10 ಗಂಟೆ ಆಗೈತ್ರಿ. ಮನ್ಯಾನ ಕೆಲಸ ಎಲ್ಲ ಮುಗಿಸಿ ಮದ್ವಿಗೆ ಹೋಗಬೇಕಂತೇಳಿ ಸಜ್ಜಾಗಕತ್ತೀನಿ ನೋಡ್ರಿ. ಬಟ್ಟೆ ಎಲ್ಲ ತೊಳ್ದು ಹಾಕಿದೆ ರೀ. ಇವಾಗ ಸ್ವಲ್ಪ ಬಿಸಿಲು ಬಿದ್ದಂಗೆ ಆಗೈತೆ ನೋಡ್ರಿ. ಬಿಸಿಲು ಬಿದ್ದಂಗೆ ಆಗೈತೆ. ನಮ್ಮ ಆಕೆ ಒದ್ರಾಕತ್ತನ್ರೆ. ತಯಾರಾಗಿದ್ದೀನಿ, ನಡಿ ನಡಿ. ಬಿಸಿಲು ಬಿದ್ದಂಗೆ ಆಗೈತ್ರಿ, ಚಲೋ ಐತ್ರಿ. ಎಲ್ಲ ಬಟ್ಟೆ ತೊಳ್ದು ಹಾಕ್ತಾರೆ. ಓ, ಅಡ್ಗೆ ಏನು ಮಾಡಲಿಲ್ಲ ನೋಡ್ರಿ ಇವತ್ತು. ಅಷ್ಟು ಹಾಲು ಕಾಸಿಟ್ಟಿನಿ ರೀ ಗಡ್ಗ್ಯಾಗ. ಅಲ್ಲೇ ಸ್ವಲ್ಪ ಹೆಸ್ರು ಇದು ಹಾಕೀನಿ ಕಾಳು, ಮುಕ್ನಿ ಕಾಳು ಕುದಿಲಾಕ ಅಲ್ಲೇ ಬೆಂಕಿ ಕಿಚ್ಚಿತ್ರಲ್ಲ, ಅದ್ರ ಮ್ಯಾಗ ಹಾಕಿ ನೋಡ್ರಿ. ಇವು ನಿನ್ನೆ ಮಾವಿನ ಹಣ್ಣು ಕೊಟ್ಟಾರ ಒಬ್ರು ಆಂಟಿಯವರು. ಅಲ್ಲಿ ಪಾಪು ಬರ್ತಾರಲ್ಲ, ಪಾಪು ಅವ್ರ ಅಜ್ಜಿ ಕೊಟ್ಟು ಹೋಗ್ಯಾಳತ್ರಿ. ಅಂಗಡ್ಯಾಗ ಇದ್ದು ರೀ. ರಾತ್ರಿ ತೊಗೊಂಬಂದೀನಿ ರೀ. ಒಂದ್ರ ಮ್ಯಾಗ ಒಂದು ದಪ್ಪ ದಪ್ಪ ದಪ್ಪನ ಅದಾವ್ರಿ ಇವು ಹಣ್ಣು ನೋಡ್ರಿ. ಸೀಕರ್ಣಿ ಕಾಯಿ ಅದಾವ್ರಿ, ದಪ್ಪ ಭಾಳ ಅದಾವು. ಅದಕ್ಕೆ ಹೊರಗೆ ಇಟ್ಟಿಂದ್ರೆ ಸ್ವಲ್ಪ ಒಂದಕ್ಕೊಂದು ಹಿಂಗೆ ಟಚ್ ಆದವು ಅಂದ್ರೆ ಕಿಚ್ಕುಳಿ ಆಗ್ತಾವತ್ತೇಳಿ ಅಂಗಡಿ ಚಾವಿ ಹಾಕಿ ನಮ್ಮ ಮನ್ಯಾನವರು ತಂದು ಒಗದು ಹೋಗ್ಯಾರ ನೋಡ್ರಿ ಇಲ್ಲಿ. ನಿನ್ನಿವ ಅರ್ಬಿ ಅಲ್ಲೇ ಸಿಲಸ್ ಹಾಕಿ ಒಣಾಕಿದ್ದಾರೆ. ಇವತ್ತು ಬಿಸಿಲು ಬಿದ್ದೈತತ್ತೆ, ಮ್ಯಾಳ್ಗೆ ಮ್ಯಾಗ ಹಾಕಿ ಬಂದೀನಿ ನೋಡ್ರಿ. ಬರ್ರಿ, ನಾನು ಯಾವ ಥರ ರೆಡಿ ಆಗೀನಂತ ತೋರಿಸ್ತೀನಿ ನೋಡ್ರಿ ನಿಮ್ಗೆ. ನೋಡಿ ಸ್ನೇಹಿತರೆ, ಈ ಥರ ಕಾಣತೈತಿ ನೋಡ್ರಿ ಬ್ಲೌಸ್. ಕಟ್ ವರ್ಕ್ ನೋಡ್ರಿ ಯಾವ ಥರ ಕಾಣತೈತಿ, ಚಂದ ಅನ್ಸಾಕತೈತ್ರಿ. ಕಲರ್ ಅರೇ ಚಂದ ಐತ್ರಿ, ಆದ್ರೆ ಸಿಂಪಲ್ ಐತ್ರಿ ಸಾರಿ, ಅಷ್ಟೇನು ಗ್ರ್ಯಾಂಡ್ ಅನ್ಸಂಗಿಲ್ಲ. ಸಿಂಪಲ್ ಸಾರಿ ಐತಿ ನೋಡ್ರಿ. ನನ್ಗರೆ ಕಲರ್ ಇಷ್ಟ ಆಗೇನ ಇದನ್ನ ಒಬ್ರು ಮಾಡ್ಯಾರಿ, ಅವ್ರದ್ದು ಪ್ರೀತಿ ಅವ್ರಿಗೆ ಮಾಡ್ಯಾರ ಅಂತೇಳಿ ನಾವು ಹಾಗೆ ತೆಗೆದಿಟ್ಟಿದೆ. ನನಗೆ ಇವಾಗ ಕಲರ್ ಚಂದ ಅನಿಸಿ ನಿನ್ನೆ ಬ್ಲೌಸ ಸ್ಟಿಚಿಂಗ್ ಮಾಡ್ಕೊಂಡಿದ್ದೀನಿ. ನೋಡ್ರಿ ಯಾವ ಥರ ಕಾಣತೈತಿ ಬ್ಲೌಸ್ ಡಿಸೈನ್, ಹೆಂಗೆ ಕಾಣ್ತೈತೇನೋ ಗೊತ್ತಿಲ್ಲ ರೀ. ಅಂಗಿ ಹಾಕೋ, ಅಂಗಿ ಹಾಕೊಂಡಿಲ್ರಿ ನಮ್ಮ ಚೋಟ ಆಕೆ ಬಂದಾನ್ರಿ ಒಳಗೆ. ಬರ್ರಿ, ಲೇಟ್ ಆಗ್ತೈತಿ. ಎಲ್ಲ ಮಂದಿ ರೆಡಿಯಾಗಿ ನಿಂತಾರಿ ಅಲ್ಲಿ. ಆಡ ಬಿಚ್ಕೊಂಡು ಹೋಗಿ ಅಂಗಡಿ ಮುಂದೆ ಕಟ್ಟಿ ನಾನು ಹೋಗ್ಬೇಕು ನೋಡ್ರಿ. ಬಳಿ ನೋಡ್ರಿ ಹಾಕ್ಕೊಂಡೆ ನೋಡ್ರಿ. ಹೋಗೋ ಮುಂದೆ ಹಾಕ್ಕೊಂಡು ಹೋಗುದ್ರಿ, ಮದ್ವೆಗೆ ಹೋಗೋ ಮುಂದೆ ಮತ್ತೆ ಮನೆಗೆ ಬರೋಣ ತೆಗೆದಿಡೋದು ನೋಡ್ರಿ. ಮಮ್ಮಿ ಕಡೆ ಹಾಕ್ಸ್ಕೊಂಬ ಗುಂಡಿ, ಗುಂಡಿ ಹಾಕ್ಸ್ಕೊಂಬೋಗು ಮಮ್ಮಿ ಕಡೆ. ಬರ್ರಿ ಸ್ನೇಹಿತರೆ, ಲೇಟ್ ಆಗ್ತೈತಿ. ಆಡ ಒಯ್ದು ಅಂಗಡಿ ಮುಂದೆ ಕಟ್ಟಿ, ಅಂಗಡಿ ಮುಂದೆ ಕಟ್ರಿ, ಅದು ಸ್ವಲ್ಪ ಮ್ಯಾವು ಒಗದು ಹೋಗ್ತೀನಿ ಮದ್ವೆಗೆ. ಮದ್ವೆ ಒಳಗೆ ವಿಡಿಯೋ ಮಾಡ್ಕೋದಾದ್ರೆ ಮಾಡ್ಕೊತೀನಿ ರೀ. ಇಲ್ಲೇ ಊರಾಗ ಐತ್ರಲ್ಲ, ಹೊರಗೆ ಹೋಗಿನಂದ್ರೆ ಮಾಡ್ತೀನಿ ರೀ. ಅದು ಬಳೆ ಹೊಲ್ದಾಗ ಐತ್ರಿ ಅದು. ನಿನ್ನೆ ಮದ್ವೆ ಇಲ್ಲೇ ಮಂಗಲ ಭವನದಾಗ ಇರೋದು, ಹೋಗಿ ಹೊಲ್ದಾಗ ಇಟ್ಟಾರಿ ಅಲ್ಲೇ. ನೋಡ್ತೀನಿ ರೀ ಹೆಂಗಂಗೆ ಆಕತಿ. ಊರನವ್ರು ಜಾಸ್ತಿ, ಊರಂದ ಮದ್ವೆ ರೀ. ಇಲ್ಲೇ ಹುಡುಗಿನೂ ಇಲ್ಲಿದ, ಹುಡುಗನೂ ಇಲ್ಲಿದ ಐತ್ರಿ. ಅದಕ್ಕೆ ಜನ ಏನು ಜಾಸ್ತಿ ಇರಂಗಿಲ್ಲ. ಮದ್ವೆ ಹಾಲ್ನಾಗಾದ್ರೆ ತುಂಬ ಜನ ಇರ್ತಾರೆ. ಅದಕ್ಕೆ ವಿಡಿಯೋ ಮಾಡೋದಾದ್ರೆ ಮಾಡ್ತೀನಿ ಸ್ನೇಹಿತರೆ, ಆದ್ರೆ ಮಾಡ್ತೀನಿ, ಇಲ್ಲ ಅಂದ್ರೆ ಮಾಡಂಗಿಲ್ಲ ನೋಡ್ರಿ ನಾನು. ಬರ್ರಿ ಸ್ನೇಹಿತರೆ, ಮದ್ವೆಗೆ ಹೋಗಿ ಬಂದು ನಿಮ್ಮ ಮತ್ತೆ ವಿಡಿಯೋನ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡ್ಲಾರ್ದನೆ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದ್ರೆ ಲೈಕು, ಶೇರು, ಕಮೆಂಟು ಮಾಡೋದಂತ ಮರ್ಯಾಕೆ ಹೋಗ್ಬೇಡ್ರಿ. ಇವತ್ತಿನ ಡೇ ಹೆಂಗೆ ಹೋಕೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಎಲ್ಲಿ ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿರಿ ಅನ್ನೋದು ನೋಡಿ. ಲೈಕ್ ಮಾಡಿರಿ ಆದಷ್ಟು. ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ.
ಬಂದೀವಿ ನೋಡ್ರಿ ಮದ್ವೆ ಮಂಟಪಕ್ಕೆ. ಸ್ವಲ್ಪ ವಿಡಿಯೋ ಮಾಡ್ಕೊಳಕತ್ತೀನಿ ರೀ. ಅಲ್ಲಿ ನಮ್ಮ ಅತ್ತೆ ಆಗೋರು ಬಂದಿದ್ರೆ, ಸೀರೆ ಚಂದ ಕಾಣಾಕ್ತೈತಿ ನೋಡು ಅಂತ ಹೇಳಾಕತ್ತಿದ್ರಿ ಅವರು. ಈಚೆ ಕಡೆ ಸೈಡ್ ಕೂತಾರ. ನಾವು ಅವರು ಒಂದೇ ಊರವ್ರೆ. ಅತ್ತೆ ಆಗ್ಬೇಕ್ರಿ ನಮ್ಗೆ. ಇಲ್ಲಿ ಕೊಟ್ಟಾರೆ ಸೆರಗ. ಅವ್ರದ್ದು ಮೊಬೈಲ್ದಲ್ಲಿ ಬ್ಯಾರೆ ಕಾಣಕತ್ತಿತ್ತು ನಾ ಹೇಳತ್ತಿದ್ದೆ, ಇಲ್ಲ ಅಂತ ಅವ್ರು ಅನ್ನಕತ್ತಾರೆ. ಅವ್ರು ಅಲ್ಲೇ ಆ ಮದ್ವೆ ಮನೆ ಐತ್ರಲ್ಲ, ಅಲ್ಲೇ ಸಮೀಪ ಹೊಲ್ದಾಗ ಅದಾರೆ. ಅಲ್ಲಿಂದ ಬಂದಾರಿ. ಮಳೆ ಆಗ್ತೈತೆ, ಸಿಂಪಲ್ ಉಟ್ಕೊಂಬಂದೀನು ನಾ ಅಂತ ಹೇಳಾಕತ್ತಿದ್ರೆ, ಇಲ್ಲ ನಿನ್ಗತ್ಲೇನ ಕಾಣ್ತೈತಿ ಸೆರಗ ಅನ್ನಕತ್ತಿದ್ರೆ. ಅವ್ರ ಜೊತೆ ಅವರೇ ನಾವೆಲ್ಲ ಹೋಗಿ ನಿಂತೀವ್ರಿ. ನಿಂದ್ರ ನಾನು ಎಲ್ಲ ಅಕ್ಕಿ ಕಾಳು ಬೀಳಕ್ಕೆ ಟೈಮ್ ಆಗಿತ್ತು ರೀ. ಸುರ್ಗಿ ನೀರು ಅದೆಲ್ಲ ಇದು ಮಾಡಿದರು. ನಾವೇನು ನಾಷ್ಟ ಮಾಡಲಿಲ್ಲ ರೀ. ಅಕ್ಕಿ ಕಾಳು ಟೈಮ್ನ ಆಗಿತ್ತು. ಅಂದ್ರೆ ಮಳೆ ಬರ್ತೈತೆ, ಜಲ್ದಿನ 11ಕ್ಕೆ ಅಕ್ಕಿ ಕಾಳು ಒಗದ್ರು ನೋಡಿರಿ. ನಾವು 10 ಗಂಟೆಗೆ ಹೋದೆವು. ಹೋಗೋಣ ಒಂದು 10 15 10 ನಿಮಿಷ ಕೂತೀವಿ. 11 ಗಂಟೆಗೆ ಅಕ್ಕಿ ಕಾಳು ಬಿದ್ದುರೆ. ಅಲ್ಲಿ ಮ್ಯೂಸಿಕ್ ಸೌಂಡ್ ಇಟ್ಟಿದ್ರೆ, ನಾವು ಮಾತಾಡಕತ್ತಿದ್ದೀವಿ ರೀ ಇಬ್ಬರು ಕುಡಿಸಿ ಕರೆ. ಮ್ಯೂಸಿಕ್ ಸೌಂಡ್ ಇಟ್ಟಿದ್ರೆ ನೋಡ್ರಿ ಹೆಂಗೆ ಕಾಣಕತ್ತೈತಿ ಸೀರೆ, ಚಂದ ಕಾಣ್ತೈತಿ ನೋಡಿ. ಸೀರೆ ಉಟ್ಕೊಳಂಗಿಲ್ಲ, ನೈಟಿ ಉಟ್ಕೋತಿ ಬರೀ ಅಂತ ಅನ್ನಕತ್ತಿದ್ರೆ, ನಮ್ಗೆ ಯಾವ ಇಷ್ಟ ಆಗ್ತಾವ ಉಟ್ಕೋತೀನಿ ಅಂತ ನಾ ಹೇಳ್ತಿದ್ದೆ. ಇವಾಗ ನೋಡ್ರಿ, ಅಕ್ಕಿ ಕಾಳು ಬೀಳುವಂತ ಒಳಗಿನ ದೇವ್ರ ಅಕ್ಕಿ ಕಾಳು ಬಿದ್ದಾವ್ರೆ.
ಇದು ಓಟ್ ಚಾಕ್ಲೇಟ್ ಕಲರ್ ತಂದಾರೆ.
ಹೊರಗಡೆ ಕರ್ಕೊಂಡ್ ಬಂದ್ರು ನೋಡ್ರಿ ಮದುಮಕ್ಕಳನ್ನ.
ಬಿಳಿದಾರ ತರ್ಬೇಕಿನ.
ಇಲ್ಲಿ ಹೆಂಗಂದ್ರ ರೀ, ಹೊಲ್ದಾಗ ಅದಾರ್ಲ ಅವರು. ಅಲ್ಲಿ ಬ್ಯಾಂಜೋ ಅವು ಇವು ಏನು ಹಚ್ಚಿದ್ದಿಲ್ಲ ರೀ. ಸಣ್ಣ ಟೇಪ್ ಇಟ್ಟಿದ್ರು. ಇವರು ಬಾರ್ಸೋರ್ನ ಕರ್ಕೊಂಡ್ ಬಂದಿದ್ರು ನೋಡ್ರಿ. ಚಳಮ ಇದು ಪಿಪಿ ಊದವ್ರನ್ನು ಬಾರ್ಸೋರ್ನ ನಮ್ಮ ಮಗ್ಳಿಗಿನ ಹಳ್ಳಿಯವ್ರನ್ನ ರೀ. ಹಳೆ ಹಿಂದ್ಕಿನ ಹಿಂದೆ ಮಾಡ್ತಿದ್ರಲ್ಲ, ಆ ಥರನ ಇವ್ರದ್ದು ಮದ್ವೆ ಮಾಡ್ಯಾರ ನೋಡ್ರಿ. ಈಗ ಮದ್ವೆ ಹಾಲ್ನಾಗ ಅಂದ್ರೆ ಅಲ್ಲಿದ ಬ್ಯಾರೆ ಅನಿಸ್ತೈತ್ರಿ.
ಮುಂದ್ ಕಾಣಿಸಂಗಿಲ್ಲ. ಆಕಿ ತಲ್ಯಾಗ ಕೂದಲೆಲ್ಲ ಇಲ್ಲಿ ಹುಡುಗಿಗೆ ಬಾಳ್ ಒಟ್ಟ ಬಾಳ್ ತೆಳ್ಳಗ.
ಈಗ ಊರಾಗ ಮದ್ವೆ ಮಾಡೋದ ಚಂದ ನೋಡ್ರಿ.
ಮೊನ್ನೆ ಗೌಡ್ರ ಮದ್ವಿ ಬಂದಿದ ನೋಡಿದ್ದೆ ಅವಾಗ.
ಹಿಂಗೆ ಹಳ್ಳಿ ಒಳಗಡೆನೆ, ಹಳ್ಳ್ಯಾಗ ಅದು ಮನೆ ಮುಂದೆ ಮಾಡೋದನ್ನ ಅಕ್ಕಿ ಕಾಳು ಚಂದ ಭಾಳ ಅನಿಸ್ತೈತ್ರಿ. ಯಾಕಂದ್ರೆ ಮನೆಯವರು ಅವರೇ ನಿಂದ್ರಿಸೋದು, ಅವರೇ ಇದು ಮಾಡೋದು, ಡೆಕೋರೇಷನ್ದ ಅಷ್ಟೇ ಸ್ಟೇಜ್ನವ್ರು ಮಾಡಿ ಹೋಗಿರ್ತಾರೆ.
ಹೋಗ ಸ್ವಲ್ಪ.
ಏನು ಮಿಕ್ಕಿದ್ದೆಲ್ಲ ಊರಾಗ ಸ್ವಾಮಿಗಳು ಅವ್ರನ್ನ ಕರ್ಕೊಂಡು ಮ್ಯಾಗ ಹೊಂಟಾರ ನೋಡ್ರಿ.
ಇದು ಐತಿ ಬಾ ಸಾಬೂನ್ ಎತ್ರ ಬಾಳ.
ಈ ಥರನೇ ಇರ್ತೈತ್ರಿ.
ಎತ್ರ. ಅಪ್ಪನಗತೆ ಅದಾಳ.
ಮುಂದ್ಗಡೆನ ಕೂತಿದ್ದೀವಿ ಇಬ್ರ, ಮುಂದ್ಗಡೆನ ಕೂತಿದ್ದೀವಿ ರೀ.
ಆರ್ಸಿ
ಅವ್ರ ಅಣ್ಣಾರೊಬ್ರು ದೋತ್ರ ಉಟ್ಕೊಂಡಿದ್ರೆ, ತಲಾಟೆ ಅದಾರೆ ಅವರು.
ತುಂಬಿ ಅಡ್ಸಿ ಹಾಕಾಳ. ಸ್ವಚ್ಛ ಹಿಡ್ಕೊ ಯವ್ವ ತಲಿ ಮಾಡಿಸ್ಕೊಂಡಾಳ ನೋಡ್.
ಆದರೂ ಚಂದ ಅನ್ಸತೈತೆ ಮತ್ತೆ ಅನ್ನಕತ್ತಾರೆ.
ಈಕಿ ಭಾರತಿ ಅಕ್ಕ ಸಾಬೂನನ್ ಮದ್ಯಾಗ ಆರ್ತಿ ಡಬ್ಬ ಬಿದ್ದ್ ಬಿಡ್ತು.
ನಮ್ಮ ಮುಂದೆ ಆಡಿ ಬೆಳೆದಂಥ ಮಕ್ಕಳು ಇವತ್ತು ಅವ್ರಿಗೆ ಮದ್ವೆ ಮಾಡ್ಕೊಳಕತ್ತಾರನ್ನ ಅವ್ರ ನಮ್ಮ ಅತ್ತೆ ಅನ್ನತ್ತಿದ್ರು.
ಯಾರ? ಭಾರತಿ ಅಕ್ಕ. ಮತ್ ತೋರ್ಸೈತ್ಲ. ಮತ್ತ ಮುಂದ್ ಒಂದ್ ವರ್ಷನಾಗ ಮತ್ತ ಆಕಿ ಗಂಡನ ತೀರ್ಕೊಂಡ.
ಎಷ್ಟು ಸಣ್ಣ ಸಣ್ಣ ಮಕ್ಕಳಿದ್ದು, ಎಷ್ಟು ಜಲ್ದಿನ ಬೆಳೆದ್ರು, ಮದ್ವೆ ನಡೀತು ನೋಡು ಅಂತ ಅನ್ನಕತ್ತಿದ್ರೆ.
ಸ್ಟೇಜ್ ಮ್ಯಾಗ
ಅವ್ರ ಅಮ್ಮಾರೊಬ್ರು ಕೊರೋನಾ ಟೈಮ್ದಾಗ ತೀರ್ಕೊಂಡ್ರಿ.
ಆರ್ತಿ ಡಬ್ಬಿ ಸೀರಿ ಇದು ಮಾಡ್ಕೊಳಕ್ ಹೋಗಿ ಹನುಮಂತನ ನೋಡ.
ಅದು ಒಂದು ದುಃಖ ಐತ್ರಿ ಪಾಪ ಅವನಿಗೆ. ತಂಗಿಗಳು ಇಬ್ಬರು ಇಬ್ಬರೇ ಒಬ್ರು ತಮ್ಮ, ಇವನೇ ಫಸ್ಟ್ನೇದವ್ರೆ.
ಕಾಲ್ ಒಂದ್ ಎಳ.
ಅವ್ನು ಸ್ವಲ್ಪ ಲೇಟ್ ಆಯ್ತು ಅವ್ರ ಅವ್ವ ತೀರ್ಕೊಂಡು.
ಆ ಹುಡುಗಿ ಬ್ಲೌಸ್ ಚಂದ ಅಲ್ಲ. ಆ ಮನ್ಯಾಗ ಮಾಡಾಕ್ ಬರ್ತೈತಿ ಅಂದ ಇದು ಮುತ್ತು ಸ್ಟೋನ್ ಹಚ್ಚೈತಿ.
ತೀರ್ಕೊಂಡ್ ರೀ 3 ವರ್ಷ ಮುಗಿಲಾಕ್ ಬರ್ತೈತಿ, ನಾಲ್ಕರಾಗ ಬೀಳ್ತೈತಪ್ಪ ಅಂತೇಳಿ ಜಲ್ದಿನ ಒಂದು ಸಡನ್ಲಿ ಒಂದು 5-6 ದಿನದಾಗನ ಫಿಕ್ಸ್ ಮಾಡಿದ್ರು ನೋಡ್ರಿ ಮದ್ವೆ ಇವ್ರದ್ದು.
ಅವ್ರನ್ನ ನೋಡುದಿಲ್ಲ ಬರೇ ಬರ್ದಾರ ಅಂದೇನಿ ಎಲ್ಲಿ. ಇವ್ರ ಗಂಡಸ್ರ ಸ್ಪ್ರೇ ಹೊಡಿದು.
ಅವ್ರ ಅತ್ತಿ ಮಗಳನ್ನ ತಗೊಂಡಾರೆ. ಅಲ್ಲಿದಲ್ಲಿ ಒಂದೇ ಊರಂತ್ರಿ ಅದಕ್ಕೆ.
ಹುಡುಗ್ಯಾರ ಇಲ್ಲ ಇಲ್ಲ, ಬರೇ ಹುಡುಗರ ತುಂಬಿರ್ ನೋಡು.
ಅದೇ ಅನ್ನತ್ತಿದ್ದೆ ನಾ, ಒಂದೇ ಊರಾಗನ ಭಾಳ ಜನ ಏನು ಕೊಡಲ್ಲ, ಮಳಿ ಮಳಿ ಬೇರೆ ಚಾಲು ಆಗೈತ್ರಲ್ಲ ಅದಕ್ಕೆ.
ನಿಮ್ಮ ಆಕೆ ಆತ ನೋಡ ಸ್ಟೇಜ್ ಈ ಹುಡುಗಿ ಇದೇ ಇಟ್ಟಕ್ಕ ನಡ್ಸ್ಕೊಂಡ್ ಉತ್ತೋಳ ಅಂಗಿ ಹಾಕೊಂಡಿತ್ತು ಇದು ಮಾಡ್ತೋಳ
ನಿಮ್ಮ ಸಮುದಾಯ ಭವನದಾಗ ಇಲ್ಲೇ ಇಡ್ತೀನಿ ಅಂದವ್ರಿ. ಮಳೆ ನಿತ್ತಂಗೆ ಆಯ್ತ್ರಲ್ಲ, ನಿತ್ತಂಗೆ ಆಗೋಣ ಮತ್ತು ಅಲ್ಲೇ ಮಂದಿ ಏನು ಭಾಳ ಕೊಡಂಗಿಲ್ಲ, ಊರಂದ ಅಷ್ಟೇ ಇಲ್ಲಿ ಮನೆ ಮುಂದೆ ನಿಂತ್ಕೊಂಡಾರ ನೋಡ್ರಿ.
ಸ್ಟೋನ್ ಹಚ್ಬೇಕು ಅವಕ್ಕ. ಏನ್ ಅದ ಮಾಡ್ತೋಳೇನ್ ಮಾಡ್ತೋಳೇನ. ಮೈ ಮ್ಯಾಗ
ಸ್ಟೇಜ್ ಎಷ್ಟು ಚಂದ ನೋಡ್ರಿ. ಅಲ್ಲಿ ಮದ್ವೆ ಹಾಲ್ ಅಂದ್ರೆ ಬೇರೆ ರೀ, ಮನೆ ಮುಂದೆ ಹಂದ್ರ ಹಾಕಿ ಮದ್ವೆ ಮಾಡೋದು ಎಷ್ಟು ಚಂದ ಅನಿಸ್ತೈತಿ ನೋಡ್ರಿ. ಯಾರಿಗೆಲ್ಲ ಇಷ್ಟ ಆಗ್ತೈತೆ ನೋಡ್ರಿ, ಇಷ್ಟ ಆಗ್ತೈತೆ ಅಂತ ಕಮೆಂಟ್ ಮಾಡಿರಿ. ನಮ್ಗಂದ್ರೆ ಇದೇ ಥರ ಚಂದ ರೀ. ಎಷ್ಟೋ ಖರ್ಚು ಮಾಡಿ ಮದ್ವೆ ಇದು ಮಾಡ್ತಿರ್ತಾರೆ, ಆದರೆ ಈ ಥರ ಸಿಗಂಗಿಲ್ಲ. ಈ ಕಡೆ ಈ ಸೈಡ್ ನೋಡ್ರಿ ಹಂದ್ರ ಹಾಕ್ಯಾರ. ಈಕಿ ಮದ್ವೆ ಮಗಳ, ಮದ್ವೆ ಹುಡುಗನ ತಂಗಿ ರೀ ಈಕಿ. ಓಡಾಡ್ತಾರ. ಅವ ಏನೈತ್ರಲ್ಲ ಹುಡುಗ ಒಳಗಡೆ ಅವ್ರ ಅಮ್ಮನ ಫೋಟೋ ನೋಡಿ ಅತ್ತಂಗದಾನ್ರಿ. ಮುಖ ಚಂದ ಇದು ಆಗೋಲಾಗಿತ್ತು, ಸಪ್ಪಗಾಗಿತ್ತೈತೆ ಎಲ್ಲರೂ ಅನ್ನಕತ್ತಿದ್ರೆ. ಅನ್ನಕತ್ತಾನ ಹೌದು. ಸ್ವಲ್ಪ ತಾಯಿದಂದ್ರೆ ಈಗ 3 ವರ್ಷ ಆಯ್ತು ರೀ ಕೊರೋನಾ ಟೈಮ್ದಾಗ ಅವ್ರ ತಾಯಿ ಅವ್ರ ಅಜ್ಜಿ ಇಬ್ಬರು ಒಂದೇ ಮನೆಯವ್ರ. ಇಬ್ಬರು ಸಡನ್ಲಿ ಡೆತ್ ಆಗೋಣ ಮನ್ಷಿಗೆ ಒಂಥರ ರೀ. ಈಗ ದೊಡ್ಡ ಮಗನೇ ಇವನೇ ರೀ. ಇವಾಗ ಮದ್ವೆ ಟೈಮ್ದಾಗ ಮಗ ತನ್ನ ತಾಯಿ ಇರ್ಲಿಕ್ರ ಅವ್ರಿಗೆ ಎಷ್ಟು ದುಃಖ ಅನಿಸ್ತೈತಿಲ್ರಿ. ಬ್ಯಾರೆದವ್ರು ನಿಂತು ಈಗ ಅವ್ರ ಮದ್ವೆ ಮಾಡ್ಬೇಕಾದ್ರೆ ರೀ ಕರುಳು ಕಿತ್ತು ಬಂದಂಗೆ ಆಗಕತ್ರಿ ಅವ್ರದ್ದು. ಅಲ್ಲಿ ಕೂತವ್ರೆಲ್ಲ ಅವನ ಅಪ್ಪನ ದಶಿಂದ ಮಾತಾಡಕತ್ತಾನ ರೀ. ಯಾರಿಗೂ ಪಾಪ ಈ ಥರ ಪರಿಸ್ಥಿತಿ ತರಬಾರ್ದು. ಇದು ಕೊರೋನಾ ಅನ್ನೋದು ಎಷ್ಟೆಲ್ಲ ಕುಟುಂಬಗಳನ್ನ ದೂರ ಮಾಡೈತೆ ಅನ್ನೋದು, ಆದ ಕುಟುಂಬದಾಗ ದೂರ ಆದವ್ರ ಪರಿಸ್ಥಿತಿ ಅವರಿಗೆ ಗೊತ್ತು ನೋಡಿರಿ ಅದು. ನಾನು ಕೊರೋನಾದಾಗ ಹೋಗಿದ್ರೆ ನಂದು 3 ವರ್ಷ 4 ವರ್ಷ ಆಗ್ತಿತ್ತು ರೀ. ಇನ್ಕವಟಿಗೆ ಕರಿಕಿನ ಆಡ್ತಿದ್ದು. ಏನೋ ನಮ್ಮ ಯಜಮಾನ್ರು ನನ್ನ ಉಳಿಸ್ಕೊಂಡ್ರು ನೋಡಿರಿ ಆ ಟೈಮ್ದಾಗ. ಆ ಡಾಕ್ಟ್ರುಗಳು ಹಾಗೆ ನನ್ಗೆ ಕೇರ್ ಮಾಡಿದಂಥ ಡಾಕ್ಟ್ರುಗಳು, ನಮ್ಮ ಮನೆಯವರು ಈಗ ನೋಡಿ ಏನೋ ಬಂದಿರ್ತೈತೆ ರೀ. ಬಂದಾಗ ಕುಟುಂಬದವ್ರು ಕೈ ಹಿಡಿದ್ರಂದ್ರೆ ರೀ ಯಾವುದೇ ನೋವಿದ್ರು ಮೀರಿ ಮರೆಸುವಂಥದ್ದು ಇದು ಆಗ್ತೈತೆ ನೋಡಿ. ಆ ಟೈಮ್ದಾಗ ನಾನು ನಮ್ಮ ತವ್ರ ಮನ್ಯಾಗನ ನಿಂತೆ ರೀ ಒಂದು ತಿಂಗ್ಳು. ಅವರೇ ಉಳಿಸ್ಕೊಂಡಂಥ ಟೈಮ್ ನೋಡಿರಿ ನನಗೆ. ಇಲ್ಲೆಲ್ಲ ಈಗ ಮಾತಾಡ್ಬೇಕಾದ್ರೆ ನನ್ನ ಮಕ್ಕಳು ಆವಾಗ ನಾನು ಏನಾದರೂ ಏನಾಗಿತ್ತಂದ್ರೆ ನನ್ನ ಮಕ್ಕಳಿಗೆ ತಾಯಿ ಇಲ್ದಂಗೆ ಆಗ್ಬಿಡ್ತಿತ್ತು ರೀ. ಆ ಪರಿಸ್ಥಿತಿ ತಂದೆ ತಾಯಿನ ಕಳ್ಕೊಂಡಂತ ಇನ್ನೂ ಒಂದು ಹೊತ್ತಿಗೆ ಇನ್ನೂ ತಂದೆ ಇರ್ಲಿಕ್ಕರೂ ಮೀರಿ ತಾಯಿ ಹೆಂಗಾರ ಮಾಡಿ ಬದುಕಿಸ್ತಾರೆ. ತಾಯಿನ ಹೋದಂಥ ಮನೆಯೊಳಗೆ ಭಾಳ ಕೆಟ್ಟ ಕೆಟ್ಟ ಪರಿಸ್ಥಿತಿ ಇರ್ತೈತೆ ರೀ. ಈಗ ಒಬ್ರು ಅಜ್ಜಿ ಅದಾರೆ, ಅಜ್ಜಿ ಅಡ್ಗೆ ಮಾಡ್ತಾಳೆ, ಇನ್ನೊಬ್ಬಾಕಿ ತಂಗಿ ಮದುವೆ ಐತ್ರಿ, ತಂಗಿ ಮಾಡ್ತಾಳೆ. ಅಂದರೂ ತಾಯಿ ಪ್ರೀತಿನ ಹೆಚ್ಚು ನೋಡಿರಿ. ತಾಯಿ ಮಾಡ್ದಂಗೆ ತಾಯಿ ಉಣ್ಸಿದಂಗೆ ಏನೂ ಆಗಕ್ಕೆ ಸಾಧ್ಯ. ಅವ್ರಂಗೆ ಯಾರೂ ಎಷ್ಟೋ ಕೇರ್ ಮಾಡ್ತಾರೆ, ಎಷ್ಟೋ ಮಾಡ್ತಾರಂದ್ರು ಮೀರಿ ತಾಯಿಕಿಂತ ತಾಯಿನ ಹೆಚ್ಚು ನೋಡಿರಿ ಎಲ್ಲರಿಗೂ. ಅದಕ್ಕೆ ಅವ ಭಾಳ ಅಟ್ಯಾಚ್ ಇದ್ರು ಅವ್ರ ತಾಯಿ ಮ್ಯಾಗ ಅಷ್ಟು. ಪಾಪ ಯಾವಾಗರೇ ಏನಾರೇ ಕೇಳ ಯಾರೇ ಹೆಣ್ಮಕ್ಳು ಹಿಂಗೆ ಮಾತಾಡ್ಸೋದ್ರೆ ಏನು ರೀ ನಮ್ಮ ಟೈಮ್ನಾಗ ಹಿಂಗಿತ್ತು ರೀ ಅಂತ ಆ ಥರ ಮಾತಾಡ್ತಾರಂತೇಳಿ ಮಗ್ಗಲ್ಕಿನವ್ರೆಲ್ಲ ಅನ್ನಕತ್ತಿದ್ರೆ ಅಕ್ಕಿ ಕಾಳು ಬೀಳಾಕತ್ತು ನೋಡ್ರಿ. ಈಗ ಇಷ್ಟು ಈಗ ಸಿಂಪಲ್ ನೋಡಿ, ಇದೇ ಚಂದ ನೋಡ್ರಿ. ಅಕ್ಕಿ ಕಾಳು ಪಾಕಿಟ್ ಮಾಡಿ ಕಲರ್ ಮಾಡಿ ಯಾವ್ದು ಮಾಡಿ ಸೇಂಟ ಇದು ಹೊಡೆದ್ರಿ ಅದು ಎಲ್ಲ ಸುತ್ತಗೊಳಾಗ್ತದೆ. ಇದೇನು ಮಾಡ್ಯಾರವ್ವ ಇದೇನು ಮಾಡ್ಯಾರೋ ಅಂತ ಅನ್ನಕತ್ರೆ ಹುಡುಗರೆಲ್ಲ ನೋಡ್ರಿ. ನಮ್ಮ ಚಿನ್ನು ಸ್ಟೇಜ್ ಮ್ಯಾಗ ಹತ್ಯಾನ ನೋಡ್ರಿ. ನಮ್ಮ ಚಿನ್ನು ಸುದೇ ಮ್ಯಾಗ ನಿಂತಾನ್ರಿ.
ನಮ್ಮ ಚಿನ್ನು ಅದ ಮ್ಯಾಗ ನಿಂದ ಒಟ್ಟು ಓಡ್ಯಾಡ್ದ ಓಡ್ಯಾಡಿದ್ರೆ ಎಲ್ಲರೂ ಈಗ ಆ ಊರಂದ ಮದುವೆ ನಾನು ರೀ ಎಲ್ಲ ಅವ್ರ ತಮ್ಮಗಳೆಲ್ಲ ವಹಿವಾಟು ರೀ. ಯಾವತ್ತೂ ಅಂಗಡಿಗೆ ಬರೋದು ಮಾಡೋದು. 2 ದಿನ ಆಯ್ತು ರೀ ಓಡ್ಯಾಡ್ದ ಓಡ್ಯಾಡಿದ್ರೆ ಮದ್ವೆ ದಶಿಂದ ಹೊಲ್ದಾಗ ಐತಂದ್ರು ರೀ. ಇಲ್ಲಿ ಪ್ಲಾಟ್ನವ್ರು ಎಲ್ಲ ಓಡ್ಯಾಡಿ ಮತ್ತು ಗಂಡು ಮಗನ ಮದುವೆನ ಅವನ ವರ್ಗಿಯವರು, ಅವ್ರ ತಮ್ಮನ ವರ್ಗಿಯವರು ಎಲ್ಲರೂ ನಿಂತು ಇದು ಮಾಡಾಕತ್ತಿದ್ರು ನೋಡಿರಿ. ಸ್ಟೇಜ್ ತುಂಬಿದಂಗೆ ಆಗಿಬಿಟ್ಟೈತ್ರಿ. ಯಾರೂ ಅಲ್ಲಿ ಇದು ಇಲ್ಲ, ಸರ್ಸೋರಿಲ್ಲ, ಏನೂ ಇಲ್ಲ. ಯಾವ್ರ ಮನ ಬಲ್ಲಂಗೆ ಹೋಗೋದು ನಿಂದ್ರದು ಮಾಡಾಕತ್ತಿದ್ರೆ. ಇವಾಗ ತಾಳಿ ಹಾಕ್ಲಾಕತ್ತಾರ ನೋಡ್ರಿ. ಅದು ಚೈನ್ ತಾಳಿ ಹಾಕ್ಲತ್ತಾರೆ. ಅದು ಫಸ್ಟ್ ಹಾಕೋದಿತ್ರಿ, ಹಾಗೆ ಅಕ್ಕಿ ಕಾಳು ಒಗದು ಬಿಟ್ರು ನೋಡ್ರಿ. ಹಳ್ಯಾನ ಮಂದಿಗೆ ಹೆಂಗೇನೋ ಅದು <laughs> ಮೈಂಡ್ ಇರಂಗೆ ಇಲ್ರಿ, ಯಾವ್ದು ಮಾಡಬೇಕು ಯಾವ್ದು ಮಾಡಬಾರ್ದು ಅನ್ನೋದು. ಫಸ್ಟಿಗೆನ ಹಾಗೆ ಅಕ್ಕಿ ಕಾಳು ಒಗದು ಬಿಟ್ರಿ, ಹಿಂದಿ ಕಡೆ ಅಂದ ತಾಳಿ ಹಾಕ್ಲಕತ್ತಾರ ನೋಡ್ರಿ. ಈಗ ಸ್ಟೇಜ್ ನೋಡ್ರಿ ಹೊಲ್ದಾಗ ಐತ್ರಿ ಅವ್ರದ್ದು. ಸ್ವಲ್ಪ ದೂರ ಆಗ್ತೈತ್ರಿ, ನಮ್ಮ ಅಂಗಡಿ ಬಿಟ್ಟು ಏನು ಭಾಳ ದೂರ ಇಲ್ಲ ರೀ. ನಡ್ಕೋತ ಬಂದಿದ್ದೀವಿ ರೀ ಮದ್ವೆಗೆ ನಡ್ಕೋತ. ನಿನ್ನೆನ ಬಂದ ಬಳಿ ಉಟ್ಕೊಂಡು ಹೋಗಿದ್ದೇವೆ, ಇವತ್ತು ಕೂಡ ನಡ್ಕೋತ ಬಂದಿದ್ದೀವಿ ರೀ. ಹಾಗೆ ಮದ್ವೆ ಮಗಳದು ಸೀರೆ ಚಂದ ಐತಿ, ಬ್ಲೌಸ್ ಚಂದ ಐತಿ ಅನ್ನತ್ತಿದ್ರೆ ಆರಿ ವರ್ಕ ಮಾಡಿದ್ರಿ ಆಕೆ ಅವಿದ ಬ್ಲೌಸ ಸ್ಟೋನ್ ವರ್ಕ ರೀ. ಬರೀ ಏನು ಆರಿ ವರ್ಕ ದಾರದ್ಲೆ ಹಾಕಿದ್ರ ಎಲ್ಲ ಸ್ಟೋನ ಬಾಲ್ ಚೈನ ಸ್ಟೋನ ಈ ಥರನ ಹಾಕಿದ್ರು. ಚಂದ ಆಗಿತ್ತು ರೀ ಬ್ಲೌಸ್ ಎಲ್ಲ, ಚಂದ ಕಾಣಕತ್ತಿತ್ತು. ಆದ್ರೆ ಹುಡುಗಿ ಸ್ವಲ್ಪ ಹುಡುಗನಕ್ಕಿಂತ ಗಿಡ್ಡ ಆಗ್ಯಾಳು. ಮದ್ವೆಗೆ ಹೋದ್ರೆ ನೋಡ್ರಿ ಕೂತವ್ರು ಹೆಣ್ಮಕ್ಳದು ಅದೇ ಮಾತನ್ನ ನೋಡ್ರಿ. ಹಂದ್ರ ಹಾಕ್ಯಾರಿ ಮನೆ ಮುಂದೆ ನಮ್ಮ ಅಕ್ಕಿ ಕಾಳು ಹೋದಾರೆ. ಮಾತಾಡ್ಕೊಳಕತ್ತಿದ್ರಿ. ಕೂದ್ಲ ಕಡಿಮೆ ಅದಾವು, ಇಲ್ಲ ಲಂಗ ಗಂಗಾವಣಿ ಹಾಕ್ಯಾರು, ಹಂಗೆ ಹಾಕ್ಯಾರು ಹಿಂಗೆ ಹಾಕ್ಯಾರು. ಹಳ್ಳಿ ಕಡೆ ಹೆಂಗೆ ಇದ್ರು ಮೀರಿ ಒಂದು ಗೋಜು ಮಾಡೋದಂತ್ರ ಬಿಡಂಗೆ ಇಲ್ರಿ. ಹೆಣ್ಮಕ್ಳು ಮಾತಾಡ್ತಿರ್ತಾರೆ ಹಾಗೆ. ಹೆಂಗೆ ಹೋಗ್ತಾವೆ ಹೆಂಗೆ ಹೋಯ್ತಾವ ಏನೋ ರೀ. ಒಂದು ತಾಸು 1 ತಾಸು 2 ತಾಸು ರೀ. ಅಕ್ಕಿ ಕಾಳು ಬೀಳಾನ ಈ ಕಡೆ ಊಟ ಮಾಡಿ ಚಾ ಮಂದಿ ಬಂದೇ ಬಿಡ್ತ್ರಿ. ಒಂದಕ್ಕೆ ಚಾಲೋನ ರೀ ಬರಾಕ.
ಇವಾಗ ನೋಡ್ರಿ ಕೇಕ್ ತೊಗೊಂಬಂದು ಕಟ್ ಮಾಡಾಕತ್ತಾರೆ.
ಭಾಳ ತಡನ ಆಗಲಿಲ್ಲ ನೋಡ್ರಿ.
ನಮ್ಮ ಚುನ್ನು ಈಚೆ ಕಡೆ ಸೈಡ್ ನಿಂತಾನ್ರಿ, ಚೌಕುಳಿ ಹೆಂಗೆ ಅವ್ನ ಮಗಲ್ರಿ. ಕೇಕ್ ಕಟ್ ಮಾಡ್ಸಾಕತ್ತಾರೆ. ಅವ್ರ ಕಡೆ ಎಷ್ಟು ಎಲ್ಲ ಥರ ಮಾಡಿದ್ರೆ ಕೇಕ್ ಕಟ್ ಮಾಡಿಸೋದು, ಗಿಫ್ಟ್ ತೊಗೊಂಬಂದು ಅದನ್ನು ಬಿಚ್ಚೋದು, ಹಾಗೆ ಜ್ಯೂಸ್ ಕುಡಿಸೋದು, ಈ ಥರ ಎಲ್ಲ. ಮದ್ವೆ ಮೊದಲು ನಮ್ಮ ಮದ್ವೆಗಳ್ದಾಗೋದೆಲ್ಲ ಇದೇ ಥರ ಮಾಡಿದರೆ ಈಗೂ ಕೂಡ ಅದೇ ಮಾಡ್ರಿ ನೋಡಿ. ಹಳ್ಳ್ಯಾಗಿನವ್ರದ್ದು ರೀ ಅವ್ರದ್ದು ಮೊದ್ಲೇದು ಏನು ಅವ್ರು ಮಾಡ್ಕೋತ ಬಂದಾರಲ್ಲ ಹುಡುಗರು, ಅದೇ ಥರ ಮಾಡಿದ್ರಿ. ಮೊನ್ನೆ ಮದ್ವೆ ಒಳಗಿಂದಕ್ಕಿಂತಲೂ ಈ ಮದ್ವೆ ಭಾಳ ಚಂದ ಅನಿಸ್ತು ನೋಡ್ರಿ ನಮ್ಗೆ. ಯಾಕಂದ್ರೆ ಎಲ್ಲ ಅವ್ರವ್ರು ಅವ್ರು ತಿಳ್ದಂಗೆ ಎಲ್ಲ ಥರ ಹಿಂಗೆ ಅವ್ರ ಫ್ರೆಂಡ್ಸ್ಗಳು ಇದು ಮಾಡ್ತಾರಲ್ಲ, ಅದೇ ಚಂದ ನೋಡ್ರಿ. ಕೇಕ್ ಕಟ್ ಮಾಡ್ಸೋದಶಿಂದ ಹುಡುಗರು ಗುಂಪಂಗೆ ನಿಂತು ಬಿಟ್ಟಾರಿ.
ತಿನ್ನು
ಊಟ ಹಾಕೊಂಡು ಬಂದೀವಿ ನೋಡ್ರಿ. ಊಟ ಹಾಕೊಂಡು ಬಂದು ಏನೇನು ಮಾಡ್ಯಾರ ನೋಡ್ರಿ ಅಡುಗೆ. ಚಪಾತಿ, ಒಂದೆರಡು ಥರ ಪಲ್ಯ ರೀ, ಹೆಸ್ರು ಪಲ್ಯ, ಬದ್ನಿಕಾಯಿ ಪಲ್ಯ, ರೊಟ್ಟಿ, ಜಾಮೂನ, ಮೊಸರು, ಹಿಂಡಿ, ಉಪ್ಪಿನಕಾಯಿ, ಇಷ್ಟು ಥರ ಐತೆ ನೋಡ್ರಿ ಅಡುಗೆಗೆ.
ಏ ಜಾಮೂನ್ ಕಾಣವಲಾಗೈತಿ.
ರೊಟ್ಟಿ, ಜೋಳದ ರೊಟ್ಟಿ ಮಾಡಿಸಿದ್ರೆ.
ಪುಟ್ಟಿ ತಳ ಬಿಟ್ಟು.
ನಮ್ಮ ಪುಟ್ಟಕ್ಕ ನಾನು ಕೂತಿದ್ದೀವಿ ಇಬ್ರು ಖುಷಿ ಕುರ್ಚಿ ಮ್ಯಾಗ.
ಹಸುಗಳು ಅಲ್ಲಿ ಆದ್ರ.
ಮಿಕ್ಕವ್ರಿಗೆಲ್ಲ ಕುರ್ಚಿ ಸಿಗ್ಲಿಲ್ಲ ರೀ, ಅವರು ಕಾಗದ ಮ್ಯಾಗ ಕೂತಾರೆ. ಊಟ ಮಾಡಾಕತ್ತಿದ್ದೀವಿ ನೋಡ್ರಿ ಈಗ. ಊಟ ನೋಡ್ರಿ ಹೆಂಗೆ ಕಾಣ್ತೈತ್ರಿ ಮದ್ವೆ ಹಿಂದ್ಗಡೆ ಸ್ವಲ್ಪ ಈ ಕಡೆ ಕೂತಿದ್ದೀವಿ. ಎಲ್ಲ ರಾಡಿಗೆ ಕೆಸರಾಗ ಕುರ್ಚಿ ಹಾಕೊಂಡು ಕುಂತಾರೆ. ಮಳೆ ಆಗಿತ್ತು ರಾತ್ರಿ, ಮಳೆ ಆಗಿತ್ತು. ಮೊದಲು ಟೇಸ್ಟ್ ಮಾಡೋದು, ನಾನು ಸ್ವೀಟ್ನ ಟೇಸ್ಟ್ ಮಾಡ್ತೀನಿ. ಯಾಕಂದ್ರೆ ಖಾರ ತಿನ್ಬೇಕ, ಸ್ವೀಟ್ ಅಷ್ಟು ಜಾಸ್ತಿ ಟೇಸ್ಟ್ ಅನ್ಸಂಗಿಲ್ಲ. ಅದಕ್ಕೆ ಸ್ವಲ್ಪ ಮೊದಲು ಅದನ್ನ ಟೇಸ್ಟ್ ಮಾಡಿ ಆಮೇಲೆ ನಾವು ಊಟ ಮಾಡಕ್ಕೆ, ಮಿಕ್ಕಿದ್ದೆಲ್ಲ ಊಟ ಮಾಡಕ್ಕೆ. ಊಟ ಮಾಡಿ ನಾವು ಬಂದಿವಿ 1 ಗಂಟೆಗೆ, 1:30ಗೆ ಬಂದಿವಿ. ಬಂದು ಈ ಕಡೆ ಮತ್ತೆ ಹಂದ್ರಗಂಬಕ್ಕೆ ಹೋಗ್ಬೇಕಂದ್ರೆ ಚಿಕ್ಕ ಈ ಕಡೆ ಒಂದು ಮದುವೆ ಇತ್ತು. ಮದುವೆ ಹಂದ್ರಗಂಬಕ್ಕೆ ಅಲ್ಲಿ ಹೋಗ್ಬೇಕಂತೇಳಿ ಜಲ್ದಿ ನಾವು ಊಟ ಮಾಡಿ ಹೊಂಟಿದೀವಿ ನೋಡ್ರಿ. ಈ ಕಡೆಗ ಅವ್ರ ಹೊಲಕ್ಕೆ ಹೊಂಟಿದೀವಿ ರೀ. ಅಲ್ಲಿ ಸಿಂಧಿ ಗಿಡ ಇತ್ತು ರೀ. ಸಿಂಧಿ ಗಿಡದ ಆಕೆ ಒಬ್ರು ಅವಿ ಕೈಯಾಗ ಕೊಟ್ಟಿದ್ದೆ ರೀ ಫೋನ್, ವಿಡಿಯೋ ಮಾಡುವ ಅಂಥೇಳಿ. ಆಕಿ ಹೆಂಗೆ ಹೆಂಗೆ ಹಿಡ್ದಾಳೆ ಏನೋ, ನೆಲಕ್ಕೆ ಜಾಸ್ತಿ ಹಿಡ್ದಾರೆ. ಸಿಂಧಿಕಾಯಿ ತೋರ್ಸಾಕತ್ತೀನಿ ನೋಡ್ರಿ ಗಿಡದಾಗ. ಈ ಮದ್ವೆ ಹಂದ್ರದಾಗ ಅದು ಕಟ್ತಾರೆ ಈ ಥರ ಸಿಂಧಿಕಾಯಿ. ಈ ವಿಡಿಯೋ ಹೆಂಗೆ ಹೆಂಗೆ ಕ್ಲಿಯರ್ ಹಿಡ್ದಿಲ್ಲ ರೀ. ಸಿಂಧಿಕಾಯಿ ನೋಡ್ರಿ, ಯಾರೆಲ್ಲ ನೋಡಿದ್ರ ಅಂತ ಕಮೆಂಟ್ ಮಾಡಿರಿ. ಚಂದ ಅನ್ಸಾಕತ್ತಿರ ಲೈಕ್ ಮಾಡಿರಿ ಅನ್ನಕತ್ತ ಆಡ್ರಿ. ಎಲ್ಲ ಕೆವಿ ಕೈ ಮಾಡಿ ಸಿಂಧಿಕಾಯಿ ನಾವು ಹಸಿ ಇದಾವ್ರಿ, ಹಣ್ಣಾದ್ರೆ ಟೇಸ್ಟ್ ಹತ್ತಾವ್ರಿ. ಆಕಿಗೆ ಹಣ್ಣನ್ನು ಸಿಕ್ಕಿತ್ತು ರೀ, ನನಗೆ ಹಸಿ ಸಿಕ್ಕಾವ ನೋಡ್ರಿ. ಹಸಿ ಸಿಕ್ಕಾರೆ <laughs> ತೋರ್ಸಾಕತ್ತಿದ್ದೀವಿ ಇಬ್ರು ಕುಡಿಸಿ. ಆಕಿಗೆ ವಿಡಿಯೋ ಚಂದ ಹಿಡಿಯುವಾತ್ ನಾ ಅಂದಿದ್ದೆ, ಹಿಡ್ದಿಲ್ರಿ ಕ್ಲಿಯರಾಗಿ. ಬಳಿ ಉಟ್ಕೊಂಡು ಹೊಳ್ಳಿ ಬರಾಕತ್ತಿ ನೋಡ್ರಿ ಅವ್ರಿಗೆ ಮನೆ ಹತ್ಯಾಕ. ಬಾಳೆ ಗಿಡ ಇದ್ದು ರೀ. ನಮ್ಮ ಆಕೆ ಒಬ್ಬ ಬೆನ್ನ ಹತ್ತೇನ್ರಿ, ಸೋನಾ ಪಾಪಡಿ ತೊಗೊಂಡ್ರಿ.
ಕೈ ಮಾಡ್, ಕೈ ಮಾಡ್.
ಸೋನಾ ಪಾಪಡಿ ಚೂಡಾ ತಿಂದ ಬಳಿ ಉಟ್ಕೊಂಡು ಬಂದೀವ್ರಿ.
ಸೋನಾ ಪಾಪಡಿ ತೋರ್ಸಾಕತ್ತಾರ.
ಅವ್ರು ಅಡ್ಗೆ ಮಾಡಾತಿದ್ರು. ಇನ್ನ ಮುಸ್ಲಿಮ್ರದ ಮದ್ವೆ ಇತ್ರಲ್ಲ, ಅವರು ಬ್ಯಾಟಿ ಮಾಡ್ತಾರೆ, ಸಂಜೆಗೆ ಇತ್ರಿ ಅದು ಊಟ.
ಸೋನಾ ಪಾಪಡಿ
ನಾವೆಲ್ಲ ಊಟ ಮಾಡಿ ಬಂದೀವ್ರಿ ಅಂತಂದೀವ್ರಿ. ಅನನ ಸೋನಾ ಪಾಪಡಿ ಚೂಡಾ ಹಾಕಿ ಕೊಟ್ರಿ, ತಿಂದು ಬಳಿ ಉಟ್ಕೊಂಡು ಮತ್ತು ಚಹಾ ಕುಡ್ದು ಬಂದೀವಿ ನೋಡ್ರಿ.
ನೋಡ್ರಿ ಎಷ್ಟ್ ಚಂದ ಐತ್ ನೋಡ್ರಿ ಬಾಳಿ ತೋಟ.
ಬರೋ ಮುಂದೆ ಚಹಾ ಕುಡ್ದೀವ್ರಿ. ಎಷ್ಟು ಚಂದ ಐತಿ ನೋಡ್ರಿ ಹಸುರು ಅವ್ರ ಹೊಲ್ದಾಗ ರೀ. ಇವತ್ತು ಎರಡೆರಡು ಜಾಗ ಅಡ್ಡಾಡಿ ಬಂದೀವ್ರಿ.
ಬಳಿ ಉಟ್ಕೊಂಡು ಹೊಂಟಿ ನೋಡ್ರಿ ಅವ್ರ ಮನಿಗ್ ಬಂದು.
ಬಳಿ ನೋಡ್ರಿ ಅಂತ ಹೇಳಿ ತೋರ್ಸಾಕತ್ತೀವಿ ನೋಡ್ರಿ.
ಹೊಲ್ದಾಗ ಐತ್ರಿ ಅವ್ರ ಮನಿ.
ದಾರ್ಯಾಗ ನೋಡ್ರಿ ಎಷ್ಟು ದೊಡ್ಡ ಬಾವಿ ಅದಾವ್ರಿ ಅವ್ರ ಹೊಲದಾಗ, ಎಷ್ಟು ಚಂದ ಕಾಣ್ತೈತಿ ನೇಚರ್ ಅಂತ ಅನ್ನಕತ್ತಿದ್ರು ಎಲ್ಲರೂ. ವಿಡಿಯೋ ಮಾಡುವ ಒಂದು ಸ್ವಲ್ಪ ತನನ ವಿಡಿಯೋ ಹಿಡ್ದಾಡ್ರಿ, ಕೆವಿ ಮೊಬೈಲ್ ಹಿಡ್ದಾರೆ. ಭಾಳ ಮಂದಿ ಇದ್ದೀವಿ ರೀ, ಅರ್ಧಂಬರ್ಧ ಹಿಂದೆ ಮುಂದೆ ಹೋಗೋ ಮುಂದೆ ಎಲ್ಲರೂ ಗುಂಪಾಗಿ ಹೋಗಿದ್ದೀವಿ ರೀ. ಮುಂದೆ ಬರೋರು ಬಂದ್ರಿ, ಇನ್ನ ಹಿಂದೆ ಉಳ್ಯಾರ ಉಳ್ದಾರ, ನಾವು ಅಷ್ಟು ಮುಂದೆ ಬರಾಕತ್ತಿದ್ವಿ ನೋಡ್ರಿ. ಈ ಥರ ಸಿಂಧಿ ಗಿಡ ಹೋಗೋ ಮುಂದೆ ಕರೆಕ್ಟಾಗಿ ತೋರಿಸ್ಲಿಲ್ರಲ್ಲ, ಬರೋ ಮುಂದೆ ಮತ್ತೆ ವಿಡಿಯೋ ಮಾಡ್ತೀನಿ ಅತ್ತಿ ಅತ್ತಿ ಹೇಳಿ ಕಿಸ್ಕೊಂಡಿದ್ದಾರೆ, ಮಾಡಕತ್ತಾಳ್ರಿ. ಹೆಂಗೆ ಹೆಂಗೆ ಹಿಡ್ದ ಏನಾರು ಮೊಬೈಲ್ ಬರೀ ಕಂಟಿನ ಕಾಣಕತ್ತೈತ್ರಿ. ಅಲ್ಲಿ ಮನಿಗಳು ಪ್ಲಾಟ, ಮನಿಗಳು ದಾಟ ನಮ್ಮ ಮುಂದೆ ಐತ್ರಿ ಪ್ಲಾಟ. ಹೊಂಟಿದ್ವಿ ನೋಡ್ರಿ ಈ ಕಡೆ. ಶೇಂಗಾ ಹೊಲ ಅವು ಇವು ಎಲ್ಲ ಹಿಡ್ದಾರೆ ಆಕಿ ಸೈಡ. ಕಂಟಿನ ತೋರ್ಸಕತ್ತಿದ್ದಿಲ್ಲ ಆತ. ಆಕಿಗೆ ಹೆಂಗೆ ಹಿಡ್ದಾರೆ ಆಕಿ ವಿಡಿಯೋ ಮಾಡೋದು ಜಾಸ್ತಿ ಒಬ್ಬೊಬ್ರಿಗೆ ಗೊತ್ತಿರಂಗಿಲ್ಲ ರೀ. ಮೊಬೈಲ ಹಿಡ್ದ ನೋಡ್ರಿ. ಸಿಂಧಿ ಗಿಡ ನೋಡ್ರಿ ಇಲ್ಲಿ ಮ್ಯಾಗ ಐತಿ ನೋಡ್ರಿ ಇಲ್ಲಿ ಸಿಂಧಿ ಗಿಡ.
ಬರಾಕತ್ತಿದ್ವಿ ರೀ. ಅಲ್ಲಿ ಶೇಂಗಾ ಹರ್ಕೊಂಡು ಒಂದು ಹುಡುಗ ತಿನ್ನಾಕತ್ತಿದ್ರೆ, ಶೇಂಗಾ ಯಾರು ಹೊಲ್ದನ ತೊಗೊಂಡಿದ್ದೀವೋ ನೀ ತನಾಕತ್ಯಾರಿ. ಅದು ಹೆಣ್ಮಗಳ ಮಗ ಅದಾನ್ರಿ, ಇಲ್ಲಿ ಬಂದಾರಿ ಅವ್ರ ಮದ್ವಿಗೆ. ಅನಾತನ ತುಡುಗು ಮಾಡ್ಯಾನೋ, ಅವ್ರನ್ನ ಹಿಡೀರಿ ಹಿಡೀರಿ ಅಂತ ಅನ್ನಕತ್ತಾರೆ. ಆಕೆ ಆಯಿ, ಈ ಮನ್ಯಾನ ಕ್ಯಾಯಿ ಅದನ್ನು ನಕ್ಕೋತ ಬಂದಿರಿ. ಎಲ್ಲರೇ ಹೊರಗೆ ಹೋಗಿದ್ದೀವಿ ಅಂದ್ರೆ ಭಾಳ ಮಂದಿ ಹಚ್ಕೋತಾರೆ ಜಾಸ್ತಿ ನೋಡ್ರಿ. ನಾವು ಭಾಳ ಹೊರಗಡೆ ಹೋಗಂಗಿಲ್ರಲ್ಲೇ ಜಾಸ್ತಿ. ಹೋದಾಗ ಸಿಂಧಿ ಗಿಡ ನೋಡ್ರಿ ಕಾಣಕತ್ ನೋಡ್ರಿ. ಇವಾಗ ಫುಲ್ ಕಾಯಾಗಿಬಿಟ್ಟವ್ರ ಮ್ಯಾಗೆಲ್ಲ, ಹಣ್ಣಾಗಿಲ್ಲ ಇನ್ನು. ಆಕಿ ಆರ್ಸ್ಕೊಳಕತ್ತಿದ್ರು, ನಾನು ಕೂಡ ಆರ್ಸ್ಕೋಬೇಕಂತ ಹೋದೆ. ಆಗ ಹೋಗೋ ಮುಂದನ ಸಿಕ್ಕಿಲ್ಲ, ಚಲೋ ತಾನು ಈಗೇನು ಸಿಗ್ತಾವ ಅಂತೇಳಿ. ಈಚೆ ಕಡೆ ಸೈಡ್ ಒಂದು ಬಾವಿ ಹೊಡ್ದಾರ ನೋಡ್ರಿ, ಎಷ್ಟು ದೊಡ್ಡದೈತ್ರಿ ಬಾವಿಗಳು. ದಾರಿ ದಂಡಿಗೆ ಅದಾವ್ರಿ ಪೂರ. ಎರಡು ಬಾವಿ ಹತ್ತಿದ್ವಿ ನಾವು ಅಲ್ಲಿ ಬರೀ ದಾಟಿ ಬರೋದ್ರಾಗನ ಇದೊಂದು ಮನೆ ಬಿಲ್ಡಿಂಗ್ ಕಟ್ಟ್ಯಾರ ಇಲ್ಲಿ. ಅವರೆಲ್ಲ ಒಂದು ಅಂತಂಬ್ರವನ ಹಿಂಗೆ ದೂರ ಬಂದು ಬಂದು ಕಟ್ಟ್ಯಾರ. ಬೆಕ್ಕಿನ ಮರಿ ಅದಾವ ನೋಡ್ರಿ ಇಲ್ಲಿ.
ಬೆಕ್ಕಿನ ಮರಿ ಇವ ಒಂದು ಬಿಳಿದೈತಿ ಪುಟ್ಟಿ ವನಿ.
ಒಂದ ಬಿಳಿದೈತಿ ಏ ಇಲ್ಲ.
ಏನ್ ಇಳ್ದ ಇವ? ಎಷ್ಟ್ ದಿನ ಆಯ್ತು? ಕರೀದ್ ಇರ್ತೈತಿ ಒಂದು, ಕರೀದ್ ಇರ್ತೈತಿ, ಚಂದ ಆಕೈತಿ. ಕಣ್ ಕಾಣಲಿಲ್ಲ.
ಹಂಗ್ ಕಾಣತೈತಿ.
ಛಿ, ಛಿ, ಛಿ. ಅದನ್ನ ಬಿಟ್ಟು ನೋಡಿ ಏನ್ ಬಾಯ ಹಿಡ್ಕೊಂಡು ಹೋಗೋದಿನ? ನಾಯಿ ಕುಣ್ಣಿ ಬಾಯ ಹಿಡ್ಕೊಂಡು ಅಡ್ಡಾಡ್ತಾವ ನಾಯಿ.
ಹ್ಞೂ, ನಾ ಅಡ್ಡಾಡ್ಕೋತಿ, ಇದು ಅಡ್ಡಾಡ್ಕೋತಿ. ಈಗ ನೀವು ಬಂದಿರಲ್ಲ, ಏನ್ ಮಾಡ್ಯಾರ ತೇಜಸ್ ನಾ ಮಾಡತ್ತ. ಇಲ್ಲ, ಏನು ಮಾಡಲ್ಲ ಅವ್ರು. ಪಾಪ ಪಾಪ.
ಬಿಡ್ ನೋಡ್, ಬಿಡ್ ಬಿಡ್. ಮ್ಯಾವ್ ಮ್ಯಾವ್. ಇವ ಬಾಯ ಹಿಡ್ಕೋತಿ. ಏಸ್ ಹೋಯ್ತು?
ಒಂದ ಹೋಯ್ತ ಇವ.
ಸರಿ ಸರಿ ಸರಿ, ವಿಡಿಯೋ ಮಾಡ್ಕೊ.
ತಂಪಾತವ.
ಏ, ಕೊಂಚಿಗೆ ಒಂದು ಸಾಕು ಹೋಗಿನ.
ಅಯ್ಯೋ, ಐತಿವ ಅತ್ತಿ ಕೊಂಚಿಗೆ.
ಯವ್ವ, ನಿಮ್ಮ ಮಾಯ ಅಂತ ಹಿಡ್ಕೊಂಡ್ ಕೊಂಚಿಗೆ ಹಿಡ್ಕೊಂಡು.
ಏ ಕಂದ ಅದಿಲ್ಲ, ಏಸ್ ದಿನ ಹುಟ್ಟಿವ.
ಅವಕ್ಕ ಒಂದ್ ಎರಡ್ ಹಾಸಿ ಮಣಗಿಸಣ ಅನ್ನ ಹೊಚ್ಚಿ ನಾ ಬಂದಿದ್ದಿಲ್ಲ.
ಯೋ ಇವ ಬೆಡ್ಶೀಟ್ ಗೊತ್ತಂದಾರ ಎಲ್ಲ ಅರ್ಬಿ ಅಂಗಡಿ ಅಂತಂದಿರಿ ನಾನು ಒಟ್ಟು.
ಏ ಚರ್ಚಾನ್ಕ್ ಹೋಗಿದ್ದ ಅತ್ತಿ.
ಅದ ಅರ್ಬಿ ಬಾಳ, ಅರ್ಬಿ ಬಾಳ ತಗೋಣ, ಅವ್ರು ಕೊಡ್ತಾರ ಅಲ್ಲಿ. ಕೊಡ್ತಾರ, ಫ್ರೀ ಕೊಡ್ತಾರ.
ಒಂದ್ ಫ್ರೀ ಕೊಟ್ಟಾರ, ರೊಕ್ಕ ಕೊಡ್ತಾನ ನಾನು.
ಒಂದಕ್ಕೆ 618 ರೂಪಾಯಿ ಬಿದ್ದಾವ ನೋಡತ್ತೀವ್ರಿ.
ವಿ ವಿ ರೊಕ್ಕ ರೊಕ್ಕ ಹಿಡ್ಕೊತ ರೊಕ್ಕ ಹೊಡಿಬೇಡ, ಯಾಕೆ ಕಡ್ದಿತ್ತು ಬೇಕು.
ಏ ಹರಿದಾಕಿ ಹೊಡಿಬೇಡ.
ಒಂದ್ ಇಟ ರೊಕ್ಕ ಕೊಟ್ಟಾರ ಫ್ರೀ ಒಳಗ, ನಮ್ ಮುತ್ಯ ಕೊಟ್ಟಾರ, ಅದನ್ನು ನಮಗಲ್ಲ. ಮುತ್ಯ ಐತಿ ಅಲ್ಲಿ.
ಏ ಮಾನಿ ನನ್ ಕಡಿತೈತಿ ರಾಕ್ಯಾ, ಕಡಿತೈತಿ ರಾಕ್ಯಾ. ಟಿವಿಯಿಂದ ಅರ್ಬಿ ಹೋಗುದು. ಒಂದ್ ಪ್ಯಾಂಟ್ ಹೋಗುದಿದ್ಯ ಅದಕ್ಕೆ ನಿಮ್ಮ ಅಪ್ಪ ಅಂದ.
ಹ್ಞೂ, ನಾವ್ ಅವ್ವ ಸೀರೆ ಆಗಿ ಮಾಡ್ತೇವೆ, ಯಾರಾದ್ರೂ.
ಹುಲಿ ಹುಲಿ.
ನಿನ್ ಸ್ಟೇಟಸ್ ಹಾಕಿ ನೋಡಿದಕ್ಕ ಎಷ್ಟ್ ಚಂದ
ಮನಿ ಕಡೆ ಹಚ್ಚಿದ್ದು. ನಾನ ಸ್ಕ್ರೀನ್ ಶಾಟ್ ಹಾಕಿ ಹಾಕ್ಬೇಕಂದ್ರೆ ನಾನು ಹಾಕ್ತೀನಿ.
ಹಾಲ್ ಹಾಲ್ ಕುಡಿಸುದು. ಕಡಿತೈತಿ ರಾಕ್ಯಾ, ಕಡಿತೈತಿ ರಾಕ್ಯಾ, ಸರಿ ಬಾ.
ಅವ್ರ ತಲಾಟೆ.
ದೇವ್ರ ಮನಿ ನೋಡ್ರಿ, ಹೊಸ ಮನಿ ಗೃಹ ಪ್ರವೇಶ ಆಗೈತ್ರಿ, ಬನ್ನಿ. ಚಂದ ಐತಿ.
ಅಲ್ಲೇ ಹೋಗದೇವು.
ಇನ್ನ ಏನ್ ಆಗ್ತೈತಿವ?
ಚಂದ ಆಗೈತಿ ವೈನಿ ನಿಮ್ಮ ಮನಿ ಜಗಲಿ. ಒಂದ್ ಸೆಪ್ರೇಟ್ ಮಾಡ್ಬಿಟ್ರಿಲ್ಲ ನೀವು ಕೋಲಿ.
ಚಂದ ಆಗೈತಿ.
ಇಲ್ಲೇ ಕಾಣ್ತೈತ್ ಬಿಡು. ಆ ಕಡೆ ಈ ಕಡೆ ಅಡ್ಡಾಡಿ ಬಂದಿದ್ದೀವಲ್ಲ ಮಂದಿದ್ ಮ್ಯಾಗ. ಐದ್ ಮಂದಿ ಮುತ್ತೈದೆಯರ್ ಬೇಕಾದಂಗ್ ಕುಂಡ್ರತ ಇದು ಮಾಡ.
ಯಾವಾಗ ತಿಕ್ಕಿದಿ?
ಕಳ್ಸಿ ಇವತ್ ಮಾಡಿ ಪೂಜೆ ನೀವು?
ಹೋಗಾಕತ್ತೈತಿ.
ಇಲ್ವ?
ದಿವಸ ಮಾಡತ್ತೇವ.
ಸತ್ನಾರ್.
ದಿನ ತಿಕ್ಕ ಮಾಡ್ತೀರಾ?
ಇಲ್ಲ ಇಲ್ಲ ಇಲ್ಲ, ಬೇಸ್ತಾರ್ಕೊಂಡ್.
ಬೆಸ್ತಾರ ಶುಕ್ರ ನಿನ್ನೆಲ್ಲ ಬೆಸ್ತಾರ.
ಸರಿ ಸರಿ, ಹೋಗ್ ಬರ್ರಿ.
ಶುಕ್ರವಾರ.
ಚಂದ.
ನಾವು ಬೆಸ್ತಾರ.
ವಾ, ಪೇಂಟ್ ಬಾ, ಏನ್ ಪೇಂಟ್ ಮಾಡಿರಿ ಏನ್ ಇದನ್ನ ಎಂತದ ಇದು ಹಚ್ಚಿರ?
ಇಟ್ಟೋತನ ಬಂದಿದ್ರತ್ತೆ ಅವ್ರು, ನೋಡಿಲ್ ನೀವು?
ಇದನ್ನ ಹಚ್ಚಿ ಹೋದ್ರ ಈಗ?
ಈಗ ಹಚ್ಚಿಲ್ಲ ಅವರು.
ಪೇಂಟ ನಾನು ವೈನಿ ಇದು?
ಹ್ಮ್, ಪೇಂಟ್ ಹತ್ತಿ ಇದು ಸ್ಪ್ರೇ ಹೊಡಿತಾರ ಇದಕ್ಕ.
ಇದ ಬಣ್ಣದ ಬ್ಯಾಗನ್ನ ಸ್ಪ್ರೇ ಹೊಡೆದಾರ, ಹಿಂಗ್ ಕಲರ್ ಆಗೈತ ಡಿಸೈನ್.
ಕೇಳ್ತವ ನೋಡಿ, 2,500 ಆತ್ ನನ್ ತಂಗಿ ಕೊಡ್ತಾರೆ ಹಾಕಿ ಮಾರ್ಕಿ ತಗೊಂಡ.
ಮತ್ ಇದು ಬೆಳಿದ್ ವೈನಿ, ಇದ್ರಾಗ ಇದು ಇಡ್ಬೇಕಿಲ್ಲ ಬಂಡಾರ?
ಅರಿಶಿನ ಹಾಕ್ಲಿಲ್ಲ ಅವ್ರ ಏನೈತಿ ಅವ್ರ
ಜೋಡಿ ಇಡ, ಒಂದ ಇಡ್ಬಾರ್ದು.
ಆಯರ್ ಮಾಡಿ.
ಅಣ್ಣ ಮೈ ಮುಟ್ಬೇಕಂತ.
ನಾಯ್ಕೊನಿ ಬೇಕಾ ವಾಣಿದ ಬರೀ.
ಫೋಟೋ ಐತಿ.
2,000 ರೂಪಾಯಿ ತಗೋ, ಏನಾದ್ರು ತಗೋ.
ನೋಡಿ, ಕಿಚನ್ ರೂಮ್ ಎಷ್ಟ್ ಚಂದ ಐತ್ರಿ. ಹೊಸ ಮನಿ, ಗ್ಯಾಸಿನ ಒಲಿ ಮ್ಯಾಗ ಕಮಾನ್ ಇಲ್ಲ ನೋಡ್ರಿ, ಚಂದ ಐತ್ರಿ. ಸಿಂಕ್ ಮನಿ ಶಾಂತಿಗೆ ಬರಕ್ ಆಗಿದ್ದಿಲ್ರಿ. ಅಂದ್ರಗಂಬಕ್ ಹೋಗಿ ಬಂದು ಇವ್ರ ಮನಿ ನೋಡಕತ್ತಿದ್ವಿ ನೋಡ್ರಿ. ಹಿಂಗೆ ನೋಡ್ರಿ, ಒಂದೊಂದಕ್ಕೆ ಹೋದ್ರೆ ಒಂದೊಂದು ಮಾಡಿಬಿಡಿ. ಚಂದ ಐತ್ರಿ ಮನಿ. ಹಳ್ಳಿ ಒಳಗ ಸಿಸ್ಟಮ್ ಆಗೈತ್ರಿ ಮನಿ.
ದ್ವಾರದಾಗಿತ್ಲ, ಹಂಗ ಹಾಕಿದ್ರ ಚಂದ ಆಗಿತ್ತ.
ಏನದ ಸ್ನೇಹಿತರೆ, ಎರಡು ಕಡೆದ ಫಂಕ್ಷನ್ ಮುಗಿಸ್ಕೊಂಡು ಬಂದೀವ್ರಿ. ಗಾಳ್ಯಾಗ ಹೋಗಾಗಿನ ಮುಖ ಬರಾಗಿರಂಗಿಲ್ಲ ತರ್ಲೆ ನೋಡ್ರಿ, ಮುಖ ಎಲ್ಲ ಹಂಗಾಗೈತ್ರಿ. ಮನಿಗೆ ಬಂದೀನ್ರಿ ಈಗ 5 ಗಂಟೆ ಆಗಕ್ಕೆ ಬಂದಿದ್ರಿ ಟೈಮ್. ಎರಡು ಕಡೆ ಅಲ್ಲಿ ಮದ್ವೆ ಮುಗಿಸ್ಕೊಂಡು ಬಂದೀವ್ರಿ 2 ಗಂಟೆಗೆ. ಅಲ್ಲಿದ್ ಮುಗಿಸ್ಕೊಂಡು ಇಲ್ಲಿ ಹಂದ್ರಗಂಬಕ್ಕೆ ಹೋಗಿ ಇಲ್ಲಿ ಬಳಿ ಉಟ್ಕೊಂಡು ಅಲ್ಲಿ ಏನು ಊಟ ಮಾಡಿ ಬಂದಿದ್ದೀವ್ರಿ. ಅಲ್ಲೇ ಇಲ್ಲಿ ಊಟ ಇತ್ರಿ, ಊಟ ಏನು ಮಾಡಲಿಲ್ರಿ. ಸ್ವಲ್ಪ ಚಹಾ ಕುಡಿದು ಮತ್ತು ಚೂಡ ಒಂದು ಸ್ವಲ್ಪ ಸೋನಾ ಪಪಡಿ ಕೊಟ್ರಿ, ಅದಷ್ಟು ತಿಂದು ಬಂದೀವಿ ನೋಡ್ರಿ. ತಿಂದು ಬಂದೀವ್ರಿ. ಮನೆಗೆ ಬಂದೀನಿ ರೀ. ಸೀರೆ ಕಳ್ಸೋಗಿಬೇಕತ್ತೇ ರೀ, ಹಂಗಾಗೈತೆ ನೋಡ್ರಿ ಎಲ್ಲ ಸೀರೆ. ಜಗ್ಯಾಡ್ದು ಅಡ್ಯಾಡಿ ಅಡ್ಯಾಡಿ ಹೊಲ್ದಾಗ ಎರಡು ಕಡೆ ಮದ್ವೆ ರೀ. ನಡ್ಕೋತ ಆ ಮದ್ವೆಗೆ ನಡ್ಕೋತ ಹೋಗಿವ್ರಿ. ಈ ಮದ್ವಿನೂ ಹಂದ್ರಗಂಬ ಐತ್ರಲೇ ಇಲ್ಲಿ, ಇಲ್ಲಿ ಆದ್ರೂ ನಡ್ಕೋತ ಹೋಗಿದ್ರಿ, ಹೊಲ್ದಾಗ ಐತ್ರಿ. ಎರಡು ಕಡೆ ನಡ್ಕೋತ ಹೋಗಿದ್ವಿ ನೋಡ್ರಿ. ಚಿನ್ನ ಮೊಬೈಲ್ ಹಿಡಿಲ್ಲ ಒಂದಿಟ್ಟ ಹಿಂದೆ ಬ್ಯಾಕ್ ವಿಡಿಯೋ ಹೆಂಗೆ ಕಾಣ್ತೈತೆ ನೋಡಿ ಜಂಪರ್. ಚಿನ್ನು ವಿಡಿಯೋ ಮಾಡೋದಂದ್ರೆ ಜಡ ಬರ್ತೈತೆ ನೋಡ್ರಿ ಅವ್ನಿಗೆ. ಸ್ವಲ್ಪ ಬ್ಯಾಕ ವಿಡಿಯೋ ಇದು ಬ್ಲೌಸ್ ಹೆಂಗೆ ಕಾಣ್ತೈತೆ ಅಂತೇಳಿ ವಿಡಿಯೋ ಮಾಡೋಣ ತಿಂದ್ರೆ.
ನೋಡಿ ಡಿಸೈನ್ ಹೆಂಗಾಗೈತಿ ಕಮೆಂಟ್ ಮಾಡ್ರಿ. ಬ್ಲೌಸ್ ಡಿಸೈನ್ ಎಲ್ಲರೂ ಚೆನ್ನಾಗಿ ಕಾಣಕತ್ತೈತಿ ಅಂದ್ರೆ ನಾನು ಜಾಸ್ತಿ ಹಾಕೊಳಂಗಿಲ್ಲ ರೀ ಬ್ಲೌಸ್, ಯಾವಾಗಾರ ಹಾಕೋತೀನಿ. ಅದ್ರಾಗ ಇವತ್ತ ಡಿಸೈನ್ ಮಾಡ್ಕೊಂಡು ಹೊಲ್ಕೊಂಡಿನ ಚಂದ ಕಾಣಕತ್ತಿತ್ತು ಅನ್ನಕತ್ತಿದ್ರಿ ಎಲ್ಲರೂ. ಚಂದ ಕಾಣತೈತಿ, ಎಷ್ಟು ತಗೋತಿ ಇದಕ್ಕೆ ಅಮೌಂಟ್ ಅಂತ ಎಲ್ಲಾರು ಕೇಳಾಕತ್ತಿದ್ರೆ ನೋಡಿ ತಗೋತೀನಿ ಅಂತ ಹೇಳ್ದೆ ರೀ ಅವರಿಗೆ. ನೋಡಿ ಹೆಂಗೆ ಕಾಣ್ತೈತ್ರಿ ಡಿಸೈನ ಕಮೆಂಟ್ ಮಾಡಿ, ಚಂದ ಅನ್ಸತೈತಿ ಏನಿಲ್ಲ. ಬ್ಯಾಕ್ ಒಂದು ಸ್ವಲ್ಪ ಡೀಪ್ ಜಾಸ್ತಿ ಆಗೈತ್ರಿ, ಬೋಟ್ ನೆಕ್ ಐತ್ರಲ್ಲ ಅದಕ್ಕೆ ಸ್ವಲ್ಪ ಜಾಸ್ತಿ ಆಗೈತೆ ನೋಡ್ರಿ. ಸ್ವಲ್ಪ ರೌಂಡ್ ಇನ್ನೊಂದು ಸ್ವಲ್ಪ ಕಡಿಮೆ ಆಗಿದ್ರೆ ಚಂದ ಕಾಣ್ತೈತೆ ನೋಡ್ರಿ. ಸಾಕು ಬಿಡಪ್ಪ, ಕಟ್ ಮಾಡು. ನೋಡ್ರಿ ಎಷ್ಟು ನಾವು ಚಂತನ ಅಡ್ಡಾಡ್ರು ಈ ಡ್ಯೂಟಿ ಮಾತ್ರ ನಮ್ದ ಬಿಡಂಗಿಲ್ಲ ನೋಡ್ರಿ. ಆಡ ಮೇಯ್ಸಕ್ ಬಂದೀನ್ರಿ, ನಮ್ಮ ಮನ್ಯಾನವ್ರು ಕೂತಾರೆ ಅಂಗಡ್ಯಾಗ. ಇಲ್ಲಿ ಎಷ್ಟು ಹಸಿರಂದ ಇದ ಜೋಳದ ಮೇವು ಐತ್ರಿ, ಆಡುಗಳು ತಿನ್ನಂಗಿಲ್ರಿ, ಇಂಥ ತಪ್ಲಾನ ತಿಂತಾವ ನೋಡ್ರಿ ಎರಡೂ ರೀ. ಬಂದೀನ್ರಿ ಬಿಟ್ಕೊಂಡು ಮಾಡಿ ನೋಡ್ರಿ, ಈ ಸದ್ಯ ಬೀಳ್ತೈತೆ ನನ್ನಂಗ ಮಾಡಾಗಿಬಿಟ್ಟೈತ್ರಿ. ಮಾಡತ್ತೀರೋ ಏನು ನೀವು ಮೋಡತ್ತೀರೋ ಗೊತ್ತಿಲ್ಲ, ನಾವು ಮಾತ್ರ ಮಳೆ ಬರೋಕ್ಕಿಂತ ಮೊದಲ ಈ ಥರ ಮಾಡಾಗೈತೆ ಅಂತೇಳಿ ಹತ್ತಿ ನೋಡ್ರಿ ಯಾವ ಥರ ಕಾಣಕತ್ತೈತಿ ನೋಡ್ರಿ. ಇದು ಗೊಂಜಾಳ ಒಣಗೈತ್ರಿ ಪಾಪ, ಈ ಸದ್ಯ ಕಡಿದ್ರ ತಳಗ ಬಿತ್ತಂದ್ರ ರೀ, ಮಳೆ ಆಯ್ತಂದ್ರ ಅಷ್ಟು ಎಲ್ಲ ತೆನಿ ರಾಡಿ ಆಗ್ತಾವ್ರೆ, ಅದಕ್ಕೆ ಕಡ್ದಿಲ್ಲ ನೋಡ್ರಿ ಅವ್ರ ಗೊಂಜಾಳ. ನೋಡ್ರಿ ಯಾವ ಥರ ಕಾಣಕತ್ತೈತ್ರಿ ದೇವಸ್ಥಾನ. ದೂರಿಂದ ಭಾಳ ಚಂದ ಅನಸ್ತೈತ್ರಿ. ಎಲ್ಲರೂ ನಿಂತು ನಿಂತು ಸೆಲ್ಫಿ ತಕೊಂಡು ಹೊಂಟ್ಬಿಟ್ಟಾರಿ ಮದ್ವಿಗೆ ಬಂದವ್ರು ಎಲ್ಲರೂ. ಎಷ್ಟು ಚಂದ ಕಾಣಕತ್ತೈತ್ರಿ ದೇವಸ್ಥಾನ ಅಂತ ಹೇಳ್ರಿ. ಆಡ್ಗಳು ನೋಡ್ರಿ ಹೆಂಗೆ ಮೇಯಾಕತ್ತಾವು. ಹಸಿರು ಹಸಿರು ನೋಡ್ರಿ ನಮ್ಮ ಹಳ್ಳಿ ಕಡೆ ವಾತಾವರಣ ಎಲ್ಲ. ಎಲ್ಲಿ ನೋಡ್ತಿ ನೋಡಿ ಹಸಿರು ಕಾಣ್ತೈತ್ರಿ. ಒಂದೊಂದು ಸೈಡ್ ಹೋದ್ವಿ ಅಂದ್ರೆ ಬರೇ ಇದನ್ನ ಕಾಣ್ತಿರ್ತೈತ್ರಿ ನೆಲಾನ. ಈಗ ಸ್ವಲ್ಪ ಮಳೆ ಆಗಿಬಿಟ್ಟೈತ್ರಿ, ಇದು ಜಮಿ ಹಾಕಿದ್ರಲ್ಲ ಈ ನೆಲ ಅಷ್ಟು ರೀ. ಈಗ ಮತ್ತೆ ಇಷ್ಟೆಲ್ಲ ಕಸ ಎದ್ದೈತ್ರಿ. ಇನ್ನು ರೋಣಿ ಮಳೆ ಆಯ್ತಂದ್ರೆ ಇದೆಲ್ಲ ಕಟ್ರ ಹೊಡೋದು, ಮತ್ತೆ ಉಳ್ಳಾಗಡ್ಡಿ ಹಾಕ್ತಾರ ನೋಡ್ರಿ. ಇಲ್ಲಿ ಉಳ್ಳಾಗಡ್ಡಿ ಬಿತ್ತಾರೆ. ಎಷ್ಟು ಚಂದ ಸಿಗ್ತೈತಿ ನೋಡ್ರಿ, ಮಳೆ ಆಗಾಕತ್ತೈತ್ರಲ್ಲ ಈಗ. ಇದು ಒಂದು ಓಡ್ತೈತ್ರಿ, ಸ್ವಲ್ಪ ಮಳೆ ಹನಿ ಸಿಡಿತಂದ್ರ ರೀ ಅಂಗಡಿ ಕಡೆ ಚಾಟಿಗೆ ಓಡಾಕ ಸ್ಟಾರ್ಟ್ ಮಾಡ್ತೈತಿ ನೋಡ್ರಿ. ಬಳಿ ನೋಡ್ರಿ ಎಷ್ಟು ಚಂದ ಕಾಣಕತ್ತಾವ್ರಿ ಹಸಿರು ಬಳಿ. ಹೆಣ್ಮಕ್ಳಿಗೆ ನೋಡ್ರಿ ಎಷ್ಟೋ ಸಿರಿ ಸಿಗೋದೇ ನಮ್ಮ ಕೈ ಒಳಗಿನ ಬಳಿ, ಹಾಗೆ ಕುಂಕುಮ, ಹಣೆ ಮೇಲ್ಗಡೆ ಕುಂಕುಮ. ಎಷ್ಟೋ ನಾವು ಮೇಕಪ್ ಮಾಡ್ಕೊಲಿ, ಯಾವೇ ಥರ ಡ್ರೆಸ್ ಹಾಕೊಂಡ್ರು ಲುಕ್ ಕಾಣೋದು ನೋಡ್ರಿ ಹಸಿರು ಬಳಿಯಿಂದನ ಕಾಣ್ತೈತ್ರಿ. ಎಷ್ಟು ಚಂದ ಕಾಣತೈತ್ರಿ ಕೈಯ. ಅಲ್ಲಿ ನಿನ್ನೆ ಮದ್ವೆನೂ 6 ಬಳಿ ರೀ, ಇವತ್ತಿನ ಮದ್ವೆಯೂ 6 ಬಳಿ, 1 ಡಜನ್ ರೀ. ಇವೊಂದು 3 ನೋಡ್ರಿ. ಇವಕ್ಕ ಅವಕ್ಕ ಮ್ಯಾಚ್ ಆಗೈತ್ರಿ, ಚಂದ ಕಾಣಕತ್ತ ನೋಡ್ರಿ ಬಳಿಯ. ಚಂದ ಗಾಳಿ ಬಿಡ್ಸ್ಲಾಕತೈತ್ರಿ ಚಂದ. ನನಗೂ ಎಲ್ಲ ಕಡೆ ಮದ್ವಿಗೆ ಹೋಗಿ ಅಡ್ಡಾಡಿ ಬಂದು ಮನ್ಸಿಗೆ ಒಂಥರ ಇದು ಸಿಕ್ಕಂಗೆ ಆಗ್ತೈತಿ ನೋಡ್ರಿ. ಜನ ಎಲ್ಲ ಕಡೆ ಮಾತಾಡ್ದು ಈಗ ನಾವು ಒಂದೇ ಜಾಗ ಕೂತಿರ್ತಿರ್ಲೆ, ಒಂದೇ ಜಾಗಕ್ಕಿದ್ದವ್ರಿಗೆ ಹೊರಗಡೆ ಹೋಗೋಣ ಒಂಥರ ಮನ್ಸಿಗೆ ಖುಷಿ ಆದಂಗೆ ಆಗ್ತೈತೆ ನೋಡ್ರಿ. ಎಲ್ರ ಜೊತೆ ಮಾತಾಡಿ ಅಲ್ಲಿ ಬೆರೆತು ಅಲ್ಲಿ ಊಟ ಹಾಗೆ ಎಲ್ಲರೂ
ನೀವು ಹೆಂಗದಿರಿ, ನೀವು ಹೆಂಗಂದ್ರಿ ಅಂತೇಳಿ ಮದ್ವೆ ಒಳಗಡೆ ಕೇಳೋದನ್ನ ರೂಢಿ ನೋಡ್ರಿ. ಎಲ್ಲಿ ಬೇಕಾದಲ್ಲಿ ಹಳ್ಳಿ ಕಡೆ ಎಲ್ಲ ಕಡೆನೂ ಇರ್ತೈತ್ರಿ. ಆರಾಮದಿರೇನ್ರಿ ಅಂತೇಳಿ ಈ ಥರ ನನಗೆ ಕೇಳ್ತಿರ್ತಾರೆ. ನಾಳೆ ಇಲ್ಲಿ ಸಮುದಾಯ ಭವನದಾಗ ಒಂದು ಮದುವೆ ಐತ್ರಿ. ಇವತ್ತೇನು ಬಳೆ ಉಟ್ಕೊಂಡ್ ಬಂದಿರ್ಲಿ ಅಲ್ಲಿ ಹೊಲದಾಗ, ಸಮುದಾಯ ಭವನದಾಗ ಐತಿ ನೋಡ್ರಿ ಅದು ಮದ್ವೆ. ನೋಡ್ರಿ, ಸೂರ್ಯ ಮುಳುಗಾಕತ್ತಾನ್ರಿ. 6 ಗಂಟೆ ಆಗಕ್ಕೆ ಬಂದೈತ್ರಿ ಟೈಮ. ಇವತ್ತಿನ ವಿಡಿಯೋ ಇಷ್ಟ ಆಗ್ತೈತೆ ಅನ್ಕೋತೀನಿ ನೋಡ್ರಿ. ಹೊರಗಡೆನೆ ಜಾಸ್ತಿ ವಿಡಿಯೋ ಮಾಡೀನ್ರಿ ಇವತ್ತು. ಆಲ್ಮೋಸ್ಟ್ ಜಾಸ್ತಿ ಹೊರಗಡೆನೆ ಮಾಡೀನ್ರಿ. ನಾಳೆ ಮತ್ತು ನಮ್ಮ ಅರುಣನ್ ಕಡೆ ಹೋಗ್ಬೇಕ್ರಿ. ಅವ್ನ ಸಾಲ್ಯಾಗ ಟ್ಯೂಷನ್ದಾಗ ಲಾಸ್ಟ್ ಐತ್ರಿ ಟ್ಯೂಷನ. ಫಂಕ್ಷನ್ ಇಟ್ಕೊಂಡಾರತ್ರಿ ಟ್ಯೂಷನ್ದಾಗ. 3 ಗಂಟೆಗೆ ಫೋನ್ ಹಚ್ಚಿದ್ರೆ, ಮಮ್ಮಿ ಪಪ್ಪ ನೀನು ಬರ್ಬೇಕತ್ತ, ಟ್ಯೂಷನ್ದಾಗ ಫಂಕ್ಷನ್ ಇಟ್ಕೊಂಡಾರತ್ತ ಮೇಡಮ್ ಅವರು ಅಂತ ಅನ್ನಕತ್ತಿದ್ರೆ. ನೀ ನಾಳೆ ಮದ್ವೆ ಐತಪ್ಪ, ಎದಕ್ಕೆ ಎಲ್ಲಿ ಹೋಗಿರತ್ತ ಅನ್ನತ್ರ ಅನ್ನತನ ಮದ್ವೆ ಬಳಿ ಉಟ್ಕೊಳಕ್ಕೆ ಬಂದಿದ್ದೀವಪ್ಪ ಅಂತಂದೆ ರೀ. ನೋಡ್ರಿ, ಇದು ಗಿಡ ಕೊರದ್ರು ಮೀರಿ ಹೊಳ್ಳಿ ಮತ್ತು ಈ ಥರ ಮತ್ತೆ ಸಿಗ್ತೈತೆ ನೋಡ್ರಿ. ಮರಿ ಹೆಂಗೆ ತಿನ್ನತೈತಿ, ಹೊಳ್ಳಿ ಸಿಗ್ತೈತ್ರಿ. ಅದು ಮುಳ್ಳಿನ ಗಿಡ ರೀ, ಜಾಲಿ ಗಿಡ. ಹೊಡ್ಮಳಿ ಮತ್ತೆ ಸಿಗುತ್ತ. ಜೋಳದ ಮೇವ ಅದು ಕಿರ್ಗಾ ಇರ್ತೈತೆ ಗೊತ್ತಿಲ್ರಿ, ಸಣ್ಣದ ಐತ್ರಿ, ತಿನ್ನಂಗಿಲ್ರಿ ಭಾಳ. ಇಂಥ ತಪ್ಲ ಅಂಥದ್ದು ಇಂಥದನ್ನ ಜಾಸ್ತಿ ತಿಂತಾವ್ರಿ, ಒಂದೇ ಥರ ತಿನ್ನಂಗಿಲ್ರಿ. ಆಡು ಕಟ್ಟಿ ಹಾಕಿದ್ರೆ ಅಷ್ಟು ಆಡು ಮೇಯ್ದೆ ಇಲ್ಲ ನೋಡ್ರಿ ಒಟ್ಟು. ಹೆಂಗೇನೋ ರೀ ಆಡುಗಳ್ದು ಕಟ್ಟಿ ಹಾಕಿದ್ರೆ ಅಷ್ಟ ತಿನ್ನಂಗೆ ಇಲ್ರಿ ಜಾಸ್ತಿ. ಹಿಂಗೆ ಕೂತ್ ಬಿಡ್ತೀನಿ ನೋಡ್ರಿ ಆಡ ಮೇಸ್ಕೋತ. ಹೆಂಗೆ ಹೋಗ್ತೈತೆ ಟೈಮ್ ಗೊತ್ತಾಗಿಲ್ಲ. ಹೊತ್ತು ಮುಳುಗುತನ ಆಡ ಮೇಸ್ತೀನಿ ರೀ. ನಾಳೆ ಮೇಯ್ಸಕ್ ಆಗುದಿಲ್ಲ ರೀ. ನಾಳೆ ಮದ್ವೆ ಇರ್ತೈತ್ರಿ ಇಲ್ಲೇ ಸಮುದಾಯ ಭವನದಾಗ. ಅದಕ್ಕೆ ಆಡ ಕಟ್ಟಿ ಬಿಡೋದಾಗ್ತೈತ್ರಿ. ಇವತ್ತು ಒಂದು ಸ್ವಲ್ಪ ಟೈಮ್ ಐತ್ರಿ, 1-1.5 ತಾಸು ಆಡ ಮೇಸ್ತೀನಿ ನೋಡ್ರಿ. ಯಾರೋ ಫೋನ್ ಹಚ್ಚಾಕತ್ತಾರ್ರಿ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡ್ರಿ.
ಸ್ನೇಹಿತರೆ, ಇವನ್ನೆಲ್ಲ ಹುಕ್ ಹಚ್ಚಿದ್ದಾರೆ. ಆಡ ಮೇಯ್ಸ್ಕೊಂಡು ಬಂದು ನಮ್ಮ ಅರುಣಗಳ ಮೇಡಮ್ ಅವ್ರ ಬ್ಲೌಸ್ ಅದಾವ್ರಿ. ಅವನಿಗೆ ಮೊನ್ನೆ ಭೇಟಿ ಆಗಕ್ಕೆ ಹೋಗಿದ್ರಲ್ಲ, ಅವಾಗ ಕೊಟ್ಟಿದ್ರೆ. ನಾಳೆ ಹೋಗೋದೈತ್ರಿ, ತೊಗೊಂಡ್ ಹೊಂಟೇನ್ರಿ ಹುಕ್ ಹಚ್ಚಿ. ಎರಡು ಸೇಮ್ ಅದಾವ್ರಿ, ಕಲರ್ ಅಷ್ಟ ಚೇಂಜ್ ಅದ ನೋಡ್ರಿ. ಶೈನಿಂಗ್ ಬ್ಲೌಸ್ ಅದಾವ್ರಿ ಇವು. ರೌಂಡ್ ಕೊಳ ಸಿಂಪಲ್ ಇಟ್ಕೊಂಡಾರಿ ಮೇಡಮ್ ಅವ್ರು ಅದಾರಲ್ಲ, ಅಷ್ಟೇನು ಗ್ರ್ಯಾಂಡ್ ಉಟ್ಕೊಳಂಗಿಲ್ರಿ. ಲೇಸ್ ಅದು ಏನು ಬ್ಯಾಡ ಅಂದಿದ್ರೆ ಈ ಥರ ರೌಂಡ್ ಕೊಳ ಇಟ್ಟಿನಿ ನೋಡ್ರಿ. ಕಸಿ ಅಷ್ಟು ಹಚ್ಚಿನ್ರಿ ಇವು. ಹುಕ್ ಹಚ್ಚಿ ರೆಡಿ ಮಾಡ್ಕೊಂಡು ಹೊಂಟೀನ್ರಿ. ಮನೆಗೆ ಹೋಗಿ ಒಂದ್ ಸ್ವಲ್ಪ ಏನಾರ ಅಡ್ಗಿದು ಮಾಡ್ಬೇಕ್ರೆ. ಮುಂಜಾನೆ ಕಾಳು ಹಾಕಿ ಹೋಗಿದ್ದೆ ಒಲಿ ಮ್ಯಾಗ, ಅಷ್ಟು ಕೊಟ್ಟಿರ್ತಾರೆ. ಇದನ್ನ ಅಳತಿ ಕೊಟ್ಟಿದ್ರಿ ಅವರು. ಮತ್ತೆ ಕೊಡೋದಾದ್ರೆ ಕೊಡ್ತಾರೆ, ಇಲ್ಲಾಂದ್ರೆ ಮತ್ತೆ ಅವರು ಬ್ಲೌಸ್ ಅವ್ರಿಗೆ ಕೊಟ್ಟು ಬರ್ತೀನಿ ನೋಡ್ರಿ. ನಾಳೆ ಅವನಂತ ಭೇಟಿ ಆಗಿ ಅವ್ನ್ ಕರ್ಕೊಂಡ್ ಬರ್ತೀನಿ. ಕರ್ಕೊಂಡ್ ಬರಕ್ ಹೋಗಿದ್ದೆ ಹಂಗಾದ್ರು ಅಂತೇಳಿ ಕೊಡಾಕ್ ಹೊಂಟ ರೆಡಿ ಮಾಡ್ದೆ ನೋಡ್ರಿ ಇದನ್ನ.
ಮದ್ವಿದು ಅಡ್ಗಿ ಮಾಡೋರು ಬಂದಂಗ ಆದ್ರಿ ಅಲ್ಲಿ ಹಾಲ್ನ್ಯಾಗ, ಅದಕ್ಕೆ ಗಾಡಿಗಳು ಸೌಂಡ್ ಕೇಳ್ಸಾಕತ್ತ ನೋಡ್ರಿ. ನಾವು ಹೋಗ್ತೀವ್ರಿ ನಾ ಮತ್ತ ನಾಳೆ ಮುಂಜಾನೆ 6ರ ಬಸ್ಸಿಗೆ ಹೋಗ್ಬೇಕ್ರಿ ಅವ್ನ ಹತ್ಯಾಕ ಕರ್ಯಾಕ. ಅದಕ್ಕ ಇವತ್ತಿನ ವಿಡಿಯೋ ಹೆಂಗ ಅನ್ಸಿತ್ತಂತ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಪಕ್ಕದ ಇಲ್ಲೋ ಬೆಲ್ ಐಕಾನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಟ್ಟು ನಾ ಹಾಕೋ ನೋಟಿಫಿಕೇಶನ್ ಮೊದಲೇ ಬಂದು ತಲುಪ್ತೈತಿ ನೋಡ್ರಿ ನಿಮ್ಗ. ಬಳಿ ನೋಡ್ರಿ ಇಷ್ಟ ಅದು ನೋಡ್ರಿ. ಇವ್ ನಿನ್ನೆ ಅವ್ರ ಮದ್ವೆನು ಇವತ್ತಿನ ಇವ್ರ ಮದ್ವೆನು ಉಟ್ಕೊಂಡು ರೆಡಿ ಆಗಿಂದ್ರೆ ಮುಂಜಾನೆ ಎಲ್ಲಿ ಮಾತು ತೆಗೆದು ಹಾಕೋದು ಅಂತೇಳಿ ಹಾಕೊಂಡು ಬಂದ್ಬಿಟ್ಟೇರಿ ಅಲ್ಲಿ. ಈ ವಿಡಿಯೋನ ಇಲ್ಲಿಗೆ ಏನ್ ಮಾಡ್ತೀನಿ ಸ್ನೇಹಿತರೆ, ಮತ್ತೆ ನಾಳಿನ ವಿಡಿಯೋದೊಂದಿಗೆ ಸಿಗೋಣ. ಎಲ್ಲ ಯೂಟ್ಯೂಬ್ ಫ್ಯಾಮಿಲಿ ಇಷ್ಟೊತ್ತನ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಬಾಯ್ ನೋಡಿ.